ಮನುಷ್ಯ ಯೌವನಭರಿತವಾಗಿರಲು ಉಸಿರಾಡ್ತಕ್ಕಂಥ ವಿಧಾನದಲ್ಲಿ ಒಂದು ಪ್ರಾಚೀನ ವಿಧಿ ಅಂತಿದೆ. ಆ ಒಂದು ಪ್ರಾಚೀನ ವಿಧಿಯನ್ನ ಅನುಸರಿಸಿದಂತಹ ಪಕ್ಷದಲ್ಲಿ ಈಗ ನಾವು ಭೂಮಂಡಲದಲ್ಲಿ ಸಾಕಷ್ಟು ಜನರನ್ನ ನೋಡ್ತೇವೆ. ಆ ಮನುಷ್ಯನಿಗೆ ಒಂದು 40 ಆಗಿದೆ, 60 ಆಗಿದೆ, 80 ವರ್ಷ ಆಗಿದೆ, 70 ಆಗಿದೆ, 50 ಆಗಿದೆ ಅಂತ ಇಟ್ಕೊಳ್ಳಿ. ಆದಾಗ್ಯೂ ಕೂಡ ಆ ಜೀವಕ್ಕೆ ವಯಸ್ಸಾಗಿದೆ ಅನಿಸೋದಿಲ್ಲ. ಆ ವಯಸ್ಸಿಗಿಂತಾನೂ ಇನ್ನೂ ಕಡಿಮೆ ವಯಸ್ಸಿನಂತೆ ಕಾಣಿಸ್ತಕ್ಕಂಥದ್ದು ಮನುಷ್ಯ ಇರತ್ತೆ. ಆ ರೀತಿಯಾದಂಥ ಮನುಷ್ಯ ವರ್ಗವನ್ನ ನಾವು ಸಾಕಷ್ಟು ಈಗ ಜೀವಿತ ಇರ್ತಕ್ಕಂಥ ಉದಾಹರಣೆಗಳನ್ನ ನಾವು ನೋಡ್ತೇವೆ. ಹಾಗಿದ್ಮೇಲೆ ಅವರೆಲ್ಲ ಕೂಡ ಆ ಒಂದು ಪ್ರಾಚೀನ ವಿಧಿಯನ್ನು ಅನುಸರಿಸ್ತಾರ ಅಂದ್ರೆ ಇಲ್ಲ, ಖಂಡಿತ ಇಲ್ಲ. ಆ ರೀತಿಯಾಗಿ ಇರ್ಲಿಕ್ಕೆ ಬೇರೆ ರೀತಿಯಾದಂಥ ಬಹಳ ಕಾರಣಗಳಿದ್ದಾವೆ ಆ ರೀತಿಯಾಗಿರ್ಲಿಕ್ಕೆ. ಆದ್ರೆ ಒಬ್ಬ ಮನುಷ್ಯ ಯೌವನಭರಿತವಾಗಿರಲು ಉಸಿರಾಟದ ವಿಧಾನದಲ್ಲಿ, ಒಬ್ಬ ಮನುಷ್ಯ ಯೌವನಾಭರಿತವಾಗಿರಲು ಉಸಿರಾಟದ ವಿಧಾನದಲ್ಲಿ ಒಂದು ಪ್ರಾಚೀನ ವಿಧಿ ಅಂತಿದೆ. ಆ ಒಂದು ಪ್ರಾಚೀನ ವಿಧಿಯನ್ನ ಅನುಸರಿಸಿದಂತಹ ಪಕ್ಷದಲ್ಲಿ, ಇದು ಯಾವಾಗ ಮನುಕುಲ ಹುಟ್ಟು ಆ ಹುಟ್ಟಿದ್ದಲ್ಲ, ಇದು ಯಾವಾಗ ಮನುಕುಲದ ದೇಹಗಳಲ್ಲಿ, ಅಂದ್ರೆ ಮನು ಅಂದ್ರೆ ಮನುಷ್ಯ ಅಂತ, ಮನುವಿನ ಸಂತತಿ ಮನುಷ್ಯ ಸಂತತಿ, ಮನುಷ್ಯರಿರ್ತಕ್ಕಂಥವರೆಲ್ಲ ಮನುವಿನ ಸಂತಾನ. ಹಾಗಾಗಿ ಮನು ಸಂತಾನ ಯಾವಾಗ ಹುಟ್ಟಿತು ಆಗ ಇದು ವಿಧಿ ಪ್ರಾರಂಭ ಆಗಿಲ್ಲ, ನೀವು ತಿಳ್ಕೊಬಿಡಿ. ಮನುವಿನ ಸಂತತಿ ಹುಟ್ಟಂತ ಸಂದರ್ಭದಲ್ಲಿ ಅದು ಶುದ್ಧವಾಗಿತ್ತು, ಆರೋಗ್ಯಪೂರ್ಣವಾಗಿರುತ್ತು. ಹಾಗಾಗಿ ಸದಾ ಯೌವನ ಭರಿತ, ಮುದಿತನ ಇಲ್ಲ, ಬಾಲ್ಯ ಇಲ್ಲ, ಬದಲಿಗೆ ಹೇಗ್ ಬೇಕಾಗ ಪ್ರಕಟ. ಆ ರೀತಿಯಾಗಿ ತನಗಿಷ್ಟ ಬಂದಂಗೆ ಪ್ರಕಟ ಆಗ್ತಾರೆ. 100% ಅವ್ರು ಯೌವನಭರಿತವಾಗಿ ಒಂದು ಬುದ್ಧಿ ತಿಳುವಳಿಕೆ ಇರ್ತಕ್ಕಂಥ ವಿಧಾನದಲ್ಲಿ ತನ್ನನ್ನು ತಾನು ಪ್ರಕಟಗೊಳಿಸ್ಕೋತಾರಲ್ವಾ. ನಂತರದಲ್ಲಿ ಓ ಮನುಕುಲ ಮನುಷ್ಯ ಹಾಗೇನೆ ಹಿಂಗ್ ಹುಟ್ಬಿಟ್ಟಿದ್ ಮಗು ತರ ಇರ್ಲಿಲ್ವಾ ಅಂದ ಇದ್ರೆ ಆ ರೀತಿಯಾಗಿಲ್ಲ ಇತ್ತು, ಈ ತರ ಇಲ್ಲ ಅಂತ. ಆದ್ರೆ ಪ್ರಥಮ ಹಂತದಲ್ಲಿ ಸೃಷ್ಟಿ, ಬ್ರಹ್ಮದೇವ್ ಸಾಕಾಗೋಗ್ಬಿಟ್ಟಿದೆ. ಅಯ್ಯೋ ಇದನ್ನ ಯಾರು ಈ ತರ ಸಂದು ಸೃಷ್ಟಿ ಮಾಡ್ತಾ ಕೂತ್ಕೋತಾರೆ, ಅದೇ ಆಟೋಮೆಟಿಕ್ ಆಗಿ ಜರುಗ್ಲಿ ಅಂತ ಹೇಳಿ ಹೆಣ್ಣು ಗಂಡು ಸೃಷ್ಟಿ ಮಾಡ್ದ. ಅಲ್ಲಿಗೆ ಹೋಗೋದು ಬೇಡ ವಿಷಯ, ಇಲ್ಲಿಗೆ ಬಂದ್ಬಿಡು. ಈಗ ಹಾಗಿದ್ದಂಥ ಸಂದರ್ಭದಲ್ಲಿ ಪ್ರಥಮ ಹಂತದಲ್ಲಿ ಪ್ರಾಚೀನ ವಿಧಿ ಪ್ರಾರಂಭ ಆಗಿಲ್ಲ. ಸಕಾರಾತ್ಮಕ ವಾತಾವರಣ ದಿನಗಳು ವರ್ಷಗಳು ಹಾಗೆಯೇ ನೂರಾರು ವರ್ಷ ಸಾವಿರಾರು ವರ್ಷಗಳೆಲ್ಲ ಕಳೆದು ಆಗ್ಲೂ ಕೂಡ ಈ ವಿಧಿ ಇರಲಿಲ್ಲ. ನಂತರದಲ್ಲಿ ಯಾವಾಗ ದೇಹ ಕಲುಷಿತ, ಬುದ್ಧಿ ಕಲುಷಿತ, ಜೀವನ ಕಲುಷಿತ, ಪ್ರಾರಂಭವಾದವು. ಆ ಸಂದರ್ಭದಲ್ಲಿ ಇದು ಏನ್ ಸಮಸ್ಯೆ ಅಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ಏನ್ ಪರಿಹಾರ ಅಂತ ಗೊತ್ತಾಗ್ಲಿಲ್ಲ, ವ್ಯಥೆ ಪಡ್ತಕ್ಕಂಥದ್ದಾಯ್ತು, ಸಮಸ್ಯೆಗೊಳಗಾಗ್ತಕ್ಕಂಥದ್ದಾಯ್ತು, ಜೀವನ ಕಲುಷಿತ ಆಯ್ತು, ದೇಹ ಕಲುಷಿತ, ಬುದ್ಧಿ ಕಲುಷಿತ ಆಯ್ತು. ಅಂತ ಸಂದರ್ಭದಲ್ಲಿ ಈಗ ನಾವು ಹೊಸದಾಗಿ ಕಾಯಿಲೆ ಬಂದ್ರೆ ಆ ಕಾಯಿಲೆಗೆ ಔಷಧಿಯನ್ನ ಕಂಡುಹಿಡಿಲಿಕ್ಕೆ ಈಗ ಪ್ರಯತ್ನ ಪಡ್ತಾರಲ್ವಾ. ಯಾರಿಗಾಗ್ಲಿಲ್ಲ ಅಂತ ಅಂದ್ರೂ ಕೂಡ ಸರ್ಕಾರ ಅನ್ನೋದ್ರನ್ನು ಪ್ರಯತ್ನ ಪಡ್ತಿರ್ತಾರೆ, ಅವ್ರ ಹತ್ರ ಬಂಡವಾಳ ಚೆನ್ನಾಗಿರುತ್ತೆ, ಅವರಾದ್ರೂ ಕೂಡ ಪ್ರಯತ್ನ ಪಡ್ತಾರಲ್ವ, ಇದೇನ್ ಕೀಟಾಣು ಬಂದಿದೆ, ಇದಕ್ಕೆ ಔಷಧಿ ಯಾವ್ದನ್ನ ಹಾಕ್ಬೇಕು ಕೀಟಾಣು ಸತ್ತೋಗೋದಕ್ಕೆ, ಮನುಷ್ಯನ ದೇಹ ಉಳಿಸ್ಕೊಳ್ತಕ್ಕಂಥ ಯಾವ್ದು ಒಂದು ರೋಗ ನಿರೋಧಕ ಆ ಒಂದು ಔಷಧಿ ಶಕ್ತಿ ಅಂತ ಕಂಡುಹಿಡಿಯಕ್ಕೆ ಹೋಗ್ತಾರಲ್ವಾ. ಹಾಗೆ ಅವರು ಆಗ ಕಂಡುಹಿಡ್ದಿದ್ರು. ಏನದು, ಜೀವ ಕೂಡ ರಕ್ಷಣೆಯನ್ನ ಮಾಡ್ಕೊಂಡು ದೇಹವನ್ನು ಕೂಡ ಉಲ್ಲಾಸಭರಿತವಾಗಿ ಇಟ್ಕೊಳ್ಳಿಕ್ಕೆ ಮತ್ತೆ ಆನಂದಪೂರ್ಣವಾಗಿ ಇಟ್ಕೊಳ್ಳಿಕ್ಕೆ ಒಂದು ಪ್ರಾಚೀನ ವಿಧಿ ಅಂತ ತಗೊಂಡ್ರು. ಏಕೆಂದ್ರೆ ಯಾವುದೇ ರೋಗಗಳನ್ನ ನೀವು ನೋಡಿ ಅವೆಲ್ಲ ಏನೋ ದೊಡ್ಡ ದೊಡ್ಡ ಹುಳದ ತರ, ದೊಡ್ಡ ದೊಡ್ಡ ಕೊಂಬಿರ್ತಕ್ಕಂಥ ಪ್ರಾಣಿ ತರ, ಪಕ್ಷಿ ತರ ಯಾವ್ದು ದೇಹದೊಳಗೆ ಓಡಾಡೋದು ನೀವು ಕಾಣೋದೇ ಇಲ್ಲ. ಯಾವುದೇ ರೋಗಗಳಾಗಿರ್ಲಿ, ರಕ್ತ ಶುದ್ಧವಾಗಿರ್ಲಿ, ಮೂಳೆಗಳ ಸಮಸ್ಯೆ ಇರ್ಲಿ, ಮಾಂಸದ ಸಮಸ್ಯೆ ಇರ್ಲಿ, ಮಾಂಸ ಅಂದ್ರೆ ಹೃದಯದ ದೇಹ ಅಲ್ಲಿ ಇಲ್ಲಿ ಎಲ್ಲೆಲ್ಲ ಇದೆ ದೇಹ ಮಾಂಸದಿಂದ ಕೂಡಿರ್ತಕ್ಕಂಥದ್ದಲ್ವಾ. ಆ ಮಾಂಸ ಮೂಳೆಗಳ ಹೊದಿಕೆ ಇದ್ರ ಮೇಲಿದೆ, ತೊದಲಿನ ಹೊದಿಕೆ, ರಾಜ್ಕುಮಾರ್ ಹಾಡು ಹೇಳಿದ್ದಾರಲ್ವಾ. ಆ ಮಾಂಸ ಏನಿರ್ತೈತೆ ಅಂತ ಸಂದರ್ಭದಲ್ಲಿ ಏನ್ ಬರುತ್ತೆ, ಈ ಕೊಂಬಿರೋ ಹುಳ ಆಗ್ಲಿ, ಈಗ ಹೀಗೆ ಮುಲ್ಮುಲು ಅನ್ನೋ ಹುಳ ಆಗ್ಲಿ, ಯಾವ್ದು ಕೂಡ ಆಕಾರದಲ್ಲಿ ನಮ್ಗೆ ಕಾಣೋದಿಲ್ಲ. ಎಲ್ಲ ಎಲ್ಲಿದ್ದಾವಾಗಾದ್ರೆ ರಕ್ತದಲ್ಲಿ, ಮಾಂಸದಲ್ಲಿ, ಹೃದಯದಲ್ಲಿ, ಹೊಟ್ಟೆಯಲ್ಲಿ ಇದು ಗ್ಯಾಸ್ಟ್ರಿಕ್ ಉಂಟಾಗ್ತಕ್ಕಂಥದ್ದಾಗಿರ್ಬೋದು. ಇದ್ರಲ್ಲಿ ಏನ್ ಯಾಕೆ ಗ್ಯಾಸ್ಟ್ರಿಕ್ ತಗೊಂಡು ಗೊತ್ತಾ, ಅದು ಕೆಟ್ಟ ವಾಯು, ಗ್ಯಾಸ್ ಗ್ಯಾಸ್ ಅಲ್ಲಿ ಹೆಸರು ಬಂತಲ್ವಾ, ಕೆಟ್ಟ ವಾಯು. ಹಾಗೆ ರಕ್ತದಲ್ಲಿ ನೀವೆಲ್ಲೂ ನೋಡಿ ಎಲ್ಲಾ ಕಡೆ ಇರ್ತಕ್ಕಂಥದ್ದೇನು ಆ ಕೀಟಾಣು ಅಂದ್ರೆ ಹಾನಿ ಮಾಡ್ತಕ್ಕಂಥದ್ದು, ಅದು ಕೆಟ್ಟ ವಾಯು, ಅಂದ್ರೆ ಗಾತ್ರದಲ್ಲಿ ಚಿಕ್ಕ, ಆಯ್ತಾ. ಈ ಚಿಕ್ಕ ಗಾತ್ರದ ಏನಾಯ್ತು ಆ ಸಂದರ್ಭದಲ್ಲಿ ದೇಹಕ್ಕೆ ಹೋದಂತಹ ಪಕ್ಷದಲ್ಲಿ ದೇಹವನ್ನ ಕಲುಷಿತಗೊಳಿಸ್ತು. ಅದಕ್ಕೆ ಹಿಂದವ್ರು ಏನ್ ಮಾಡಿದ್ರು, ರೋಗಗ್ರಸ್ತ ಸ್ಥಿತಿಯನ್ನ ನಿವಾರಣೆ ಮಾಡ್ಲಿಕ್ಕೋಸ್ಕರ ಶುದ್ಧ ವಾಯುವಿನ ಸಂಚಾರಕ್ಕಾಗಿ ದೇಹದ ಸ್ಥಿತಿಗತಿಯನ್ನ ಅಧ್ಯಯನವನ್ನ ಮಾಡಿ ನಂತರ ಈ ಒಂದು ವಿಧಾನದಲ್ಲಿ ಇದ್ದಂತಹ ಪಕ್ಷದಲ್ಲಿ ಯಾವುದು ಅಶುದ್ಧ ವಾಯು ದೇಹದಲ್ಲಿದೆ ಅದು ದೇಹವನ್ನ ರೋಗಗ್ರಸ್ತ ಮಾಡುತ್ತೆ, ಬುದ್ಧಿಯನ್ನು ರೋಗಗ್ರಸ್ತವನ್ನು ಮಾಡುತ್ತೆ, ಜೀವನವನ್ನ ರೋಗಗ್ರಸ್ತವನ್ನು ಮಾಡುತ್ತೆ. ಅದನ್ನೇ ಗೆಟ್ ಔಟ್, ಗೆಟ್ ಪಾಸ್ ಕೊಟ್ಬಿಡೋಣ ಅಂತ, ಅಂದ್ರೆ ಅದನ್ನು ಹೊರಗಾಕ್ಬಿಡೋಣ. ಅದಕ್ಕೆ ಉಸಿರಾಟದ ವಿಧಿಯನ್ನ ಇಟ್ಟಿದ್ರು, ಒಂದು ಪ್ರಾಚೀನವಾದಂತಹ ವಿಧಿ. ನೀವು ಗಮನಿಸಿ, ಈ ದೇಹ ಎಂಬತಕ್ಕಂಥದ್ದು ಏನಿದೆ, ಮನುಷ್ಯ ಹೀಗೆ ನಿಂತ್ಕೊಂಡಿದ್ರು ಬೇಗ ಸತ್ತೋಗ್ತಾನೆ, ಮನುಷ್ಯ ಹೀಗೆ ಕೂತ್ಕೊಂಡಿದ್ರು ಬೇಗ ಸತ್ತೋಗ್ತಾನೆ, ಮನುಷ್ಯ ಮಲ್ಕೊಂಡಿದ್ರು ಬೇಗ ಸತ್ತೋಗ್ತಾನೆ. ಅದೇ ನೀವು ಊಟ ಮಾಡಕ್ಕಿಗೆ ಹಿಂಗೆ ಚಕ್ರ ಬಲ ಹಾಕೊಂಡು ಕೂತ್ಕೋತೀವಿ ಅಂತ ಹೇಳ್ತೀವಿ, ಆಸನ ಅದಕ್ಕೆ. ಹಾಗೇ ನೀವು ನಡ್ದಾಡ್ತಕ್ಕಂಥ ಸಂದರ್ಭದಲ್ಲಿ ತಿರುಗಾಡ್ತಾ ಇರ್ತೀವಿ, ನಿದ್ದೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಶ್ರಾಂತಿ ಮಾಡಿ ದೇಹ ವಿಶ್ರಾಂತಿಯನ್ನು ಪಡಿತಾ ಇದೆ. ಇನ್ನು ಅನ್ಯ ಕಾರ್ಯಗಳನ್ನ ನೀವು ಕೆಲಸ ಮಾಡೋದಂದ್ರೆ ಬಗ್ಗುತ್ತೀರಾ ಅಲ್ವಾ, ನೀವು ಬಗ್ತೀರಿ. ಈಗ ಅದೇ ಯಾರು ಕಾರ್ಯ ಮಾಡೋಲ್ಲ ಆ ಥರ ಅವರೆಲ್ಲ ವ್ಯಾಯಾಮ ಮಾಡ್ಕೋತಾರೆ ಬದುಕ್ಲಿಕ್ಕೋಸ್ಕರ, ಹಿಂಗ್ ಬಗ್ಗಿ ಶ್ರಮ ಪಡ್ತಾರೆ. ಆಗ ಬೇರೆ ಯಾರು ಬಗ್ಗು ನೀನು ಅಂತ ಹೇಳಿ ಬಗ್ತಾರೆ ನೋಡಿರಂತೆ, ಬಗ್ಗೋದಿಲ್ಲ. ತನಗೋಸ್ಕರ ತಾನು ಗುರು ಶಿಷ್ಯ ಎರಡೂ ಆಗ್ಬಿಡ್ತಾರೆ ಆ ಟೈಮಿಗೆ, ಬಗ್ತಾರಿಲ್ಲ ನಾನು ಉಳಿಯೋದಿಲ್ಲ ಅಂತ. ಇಲ್ಲಿ ಆ ಸಂದರ್ಭದಲ್ಲಿ ಬಗ್ಗಿ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ದೇಹಗಳೇನ್ ಮಾಡ್ತಾವೆ? ಹೆಚ್ಚು ಕಾಲ ದೀರ್ಘವಾಗಿ ಬದುಕ್ತಾವೆ, ರೋಗ ರುಜಿನಗಳಿರೋದಿಲ್ಲ, ಅದಕ್ಕೆ ಸುಸ್ತು ಕಷ್ಟಗಳಾಗೋದಿಲ್ಲ. ಆ ಸಂದರ್ಭದಲ್ಲಿ ದೇಹ ಆರೋಗ್ಯಪೂರ್ಣವಾಗಿದ್ದು ಯೌವನ ಭರಿತವಾಗಿ ಕಾಣ್ತಾರೆ. ಇದಕ್ಕರ್ಥ ವಾಯು ಸಂಚಾರ ಸಕಾರಾತ್ಮಕವಾಗಿದೆ ಅಂತ. ಈಗ ನಾವು ವಿಷಯಕ್ಕೆ ಬರೋಣ, ಪ್ರಾಚೀನ ವಿಧಿ ಯಾವುದು ಅಂತ. ಪ್ರಾಚೀನ ವಿಧಿ ಅಂದ್ರೆ ಯಾವಾಗ ನೀವು ನಿಮ್ಮನ್ನ ನೀವು ಮುದುರುಗುಟ್ಕೊಂಡು ಹೇಗೆ ವ್ಯಾಯಾಮಗಳನ್ನು ಮಾಡುವ ಸಂದರ್ಭ, ವ್ಯಾಯಾಮಕ್ಕಿಂತ ವಿಶೇಷವಾಗಿ ಯೋಗಾಸನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೋಡಿ, ಈಗ ಮನುಷ್ಯ ಏನ್ ಮಾಡ್ತಾರೆ, ಈ ಕಾಲಿನೆಲ್ಲ ಮಂಡಿ ಮಡ್ಚ್ಬಿಟ್ಟು ಕೈಯನ್ನು ಹಿಂಗೆ ಇಟ್ಕೊಂಡು ಅದಕ್ಕೆ ಹಿಂಗೆ ಕುತ್ತಿಗೆ ಹೀಗೆ ಕೊಟ್ಕೊಂಡ್ಬಿಟ್ಟು ಎಷ್ಟು ಉಸಿರಾಡ್ಲಿಕ್ಕೆ ಸಾಧ್ಯವಾಗುತ್ತೆ ಅಷ್ಟು. ಆ ರೀತಿಯಾಗಿ ಯಾರು ಉಸಿರಾಡ್ತಾರೆ ಅವ್ರಿಗೆ ಆರೋಗ್ಯ ಸಮಸ್ಯೆಗಳು ಬರೋದಿಲ್ಲ. ಏಕೆಂದ್ರೆ ದೇಹವನ್ನ ಮುದುಡಿ ಮೂಟೆ ಮಾಡುತ್ತೆ ಅಥವಾ ಉಂಡೆ ಮಾಡುತ್ತೆ ಅಥವಾ ಕೋಳಿ ಮೊಟ್ಟೆ ಮಾಡ್ಕೊಬಿಡುತ್ತೆ ದೇಹನ. ಏನ್ ಮಾಡುತ್ತೆ ಆಗ ದೇಹದಲ್ಲಿ ಎಲ್ಲೇ ಯಾವುದೇ ಕೆಟ್ಟ ವಾಯು ಗಾತ್ರದಲ್ಲಿ ದೊಡ್ಡದಾಗಿದೆ, ನೆಗೆಟಿವ್ ಎನರ್ಜಿ, ಅದು ದೊಡ್ಡ ಗಾತ್ರದಲ್ಲಿ ಇದ್ರೂ ಕೂಡ ಅದನ್ನು ಬಗ್ಸೋದ್ರಿಂದ ಬೆಂಡ್ ಮಾಡೋದ್ರಿಂದ ದೇಹದ ಒಳಗೆ ಇರೋದ್ ಕಾರಣ ಅದು ಉಸಿರಾಡ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಹಾನಿಯಾಗುತ್ತೆ, ಹೋಗುತ್ತೆ. ಅದು ಒಂದು ನಿವಾರಣೆ. ಎರಡನೆಯದಾಗಿ ಎಲ್ಲಿ ಈ ರೀತಿಯಾಗಿ ದೇಹವನ್ನು ಬಗ್ಗಿಸ್ತಕ್ಕಂಥ ಕಾರ್ಯ ಆಗುತ್ತೆ ಅಂತ ಸಂದರ್ಭದಲ್ಲಿ ಸಕಾರಾತ್ಮಕ ಈ ಒಂದು ಸೆಲ್ಗಳ ಗುಣ ಹೆಚ್ಚಾಗ್ತಕ್ಕಂಥದ್ದಿರುತ್ತೆ, ಶಕ್ತಿ ಹೆಚ್ಚಾಗ್ತಕ್ಕಂಥದ್ದಿರುತ್ತೆ. ಬೇಡದ ವಾಯು ದೇಹದಲ್ಲಿ ಸಂಗ್ರಹ ಆಗಲ್ಲ. ಅಪಾನವಾಯು, ಅಪಾನ ಸಮಾನ, ವಿಶೇಷವಾಗಿ ಅಪಾನವಾಯು ಮೂಲಾಧಾರ ಚಕ್ರದ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು, ಇದು ಸಂಗ್ರಹ ಆಗುವುದಿಲ್ಲ. ಯಾವಾಗ ಕೆಟ್ಟ ವಾಯು ರೀತಿಯಾಗಿ ಸಂಗ್ರಹ ಆಗುವುದಿಲ್ಲ ಅಂತ ಸಂದರ್ಭದಲ್ಲಿ ದೇಹದಲ್ಲಿ ವಾಯುತತ್ವ ನಿಧಾನವಾಗಿ ಚೆನ್ನಾಗಿ ಸಂಚಾರ ಆಗುತ್ತೆ, ರಕ್ತ ಚೆನ್ನಾಗಿ ಸಂಚಾರ ಆಗುತ್ತೆ. ಇದು ಪ್ರಾಚೀನ ವಿಧಿ. ಏನೋ ಮನುಷ್ಯ ಈ ಕೂತ್ಕೊಳ್ಳೋದು ಅಥವಾ ಕಾಲಿನವರೆಗೂ ಕೂಡ ತಲೆಯನ್ನ ತಗೊಂಡೋಗಿ ಆ ಬೆರಳು, ಕಾಲಿನ ಬೆರಳುಗಳನ್ನ ಇಟ್ಕೊಂಡು ಈಗ ಮಲ್ಕೊಳ್ತಕ್ಕಂಥದ್ದು. ಹಾಗೆ ತನ್ನನ್ನು ತಾನು ಉಂಡೆಗುಟ್ಕೊಳ್ಳೋದು, ಉಂಡೆಗುಟ್ಕೊಂಡು ಹಿಂಗೆ ಮಲ್ಗ್ತಕ್ಕಂಥದ್ದು. ತನ್ನನ್ನು ಉಂಡೆಗುಟ್ಕೊಂಡು ಏನ್ ಮಾಡೋದು, ಆ ಕಡೆ ಈ ಕಡೆ ಉರುಳಾಡ್ತಕ್ಕಂಥದ್ದು. ಹಿಂದೆಲ್ಲ ಏನ್ ಮಾಡಿದ್ರು, ಕಣದಲ್ಲಿ ಹುಲ್ಲಾಕಿದ್ರೆ, ಅಂದ್ರೆ ಭತ್ತ ಹುಲ್ಲಾಕಿದ್ರೆ ಎಲ್ಲಾ ಪಲ್ಟಿ ಹೊಡಿಯೋರು ಮಕ್ಕಳು, ಎಲ್ಲ ಪಲ್ಟಿ ಮಯೂರಿತೆ ಅದಾಗತ್ತೆ ಇದಾಗತ್ತೆ, ಏನು ಚಿಂತೆ ಇಲ್ಲ ಅವ್ರಿಗೆ. ಹೇಗಿದ್ರು ಒಂದು ಕೋಳಿ ಮೊಟ್ಟೆನೆ ಹೀಗೆ ಉರುಳಿಸ್ದಂಗ, ಒಂದು ಬಾಲನ ಹೀಗೆ ಉರುಳಿಸ್ದಂಗ ಅವ್ರು ತನ್ನನ್ನು ತಾನು ಎಂತೆಂತ ಹೈ ಜಂಪ್, ಎಂತೆಂತ ಲಾಂಗ್ ಜಂಪ್, ಎಂತೆಂತ ಮರ್ಕೋತಿ ಆಟ, ಎಂತೆಂತ ಸ್ಕಿಪ್ಪಿಂಗ್, ಇಲ್ಲಿಂದ ಅಲ್ಲಿಗೆನೆ ಗದ್ದೆ ಆಗ್ಲಿ ಹೊಲ ಆಗ್ಲಿ ಹೇಗೆ ಹೇಗ್ ನೆಗಿತಾ ಇದ್ರು ಅಂತ ಅಂದ್ರೆ, ಟೌನಲ್ಲಿ ಓದಿ ಕಿರೀಟ ತಗೊಂಡು 3-4 ಪದವಿ ತಗೊಂಡಿದ್ದವ್ರು ಜೋರಾಗಿ ಓಡೋದ್ರೆ ಓಡಕ ಕೈ ಕಾಲೆಲ್ಲ ಹಿಡ್ಕೊಬಿಟ್ಟಿರ್ತಾವೆ, ಕೈ ಕಾಲೆಲ್ಲ ಹಿಡ್ಕೊಬಿಟ್ಟಿರ್ತಾವೆ. ಆ ಒಂದು ವ್ಯಾಯಾಮ ಯೋಗ ಇತ್ಯಾದಿ ಏನೂ ಇಲ್ಲ. ಅದ್ರ 3 ಕಿರೀಟ, 3 ಪದವಿ, 3 ಪ್ರಶಸ್ತಿ. ಆ ದೇಹ ದೀರ್ಘ ಬಾಳ್ಲಿಕ್ಕೆ ಯೋಗ್ಯ ಸ್ಥಿತಿನಲ್ಲಿ ಇರೋದಿಲ್ಲ. ಆದ್ರೆ ಇವು ಆ ಕಿರೀಟ ಪ್ರಶಸ್ತಿ ಇರೋದಿಲ್ಲ, ದೇಹವನ್ನೇ ಪ್ರಶಸ್ತಿ ಮಾಡ್ಕೊಬಿಟ್ಟಿರ್ತಾವೆ. ಯಾವಾಗ ಬೇಕಾದ್ರೂ ಬದುಕ್ತು, ಹೇಗ್ ಬೇಕಾದ್ರೂ ಬದುಕ್ತಾವೆ, ಹೇಗ್ ಬೇಕಾದ್ರೂ ದೇಹ ರಕ್ಷಣೆ ಮಾಡ್ಕೋತಾವೆ. ಇಲ್ಲಿ ಪ್ರಾಚೀನ ವಿಧಿ ಅನ್ನಂತ ಪಕ್ಷದಲ್ಲಿ ಏನಾಯ್ತು, ಈ ಕೋಳಿ ಮೊಟ್ಟೆ ರೀತಿಯಾಗಿ ತನ್ನನ್ನ ತಾನು ಸುತ್ಕೊಂಡು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಆರಾಮದಾಯಕವಾಗಿ ಉಸಿರಾಡೋದ್ರಿಂದ, ಈ ಕೆಲವ್ರಿಗೆ ಹೊಟ್ಟೆ ಬಂದಿರುತ್ತೆ, ಕೆಲವ್ರಿಗೆ ಶರೀರ ದಪ್ಪ ಆಗ್ಬಿಡುತ್ತೆ, ಇವರೆಲ್ಲ ಏನ್ ಮಾಡ್ಲಿಕ್ಕಾಗತ್ತೆ? ಹಂತ ಹಂತವಾಗಿ ಪ್ರಯತ್ನ ಮಾಡ್ಬೇಕು, ನೀವು ಉಳಿಬೇಕು. ಆಗ ಯಾವಾಗ ನಿಮ್ಗೆ ಆರೋಗ್ಯ ಚೆನ್ನಾಗಾಗತ್ತೆ, ವಾಯು ಸಂಚಾರ ಚೆನ್ನಾಗಾಗತ್ತೆ, ಆಗ ಆ ಒಂದು ಸೌಂದರ್ಯ ಎಂಬತಕ್ಕಂಥದ್ದೇನಿದೆ, ಸೆಲ್ಗಳು ಯಾವುದು ರೋಗಗ್ರಸ್ತಗಳಾಗಿ ಒಳಗಡೆ ಸಾಯೋದಿಲ್ಲ.
ಯಾವಾಗ ನಿಮ್ಗೆ ವಾಯು ಸಂಚಾರ ಸರಿಯಾದ ರೀತಿ ಆದಾಗ ರೋಗಗ್ರಸ್ತ ರೋಗ ತಗುಲತಕ್ಕಂಥದ್ದು ಈ ಸೆಲ್ಗಳಿಗೆ ಕಡಿಮೆ. ರೋಗಗ್ರಸ್ತ ಸೆಲ್ಗಳಾಗಿ ಅವುಗಳು ಸಾಯ್ತಕ್ಕಂಥದ್ದು ಇರೋದಿಲ್ಲ. ಆಗ ಅಲ್ಲಲ್ಲೇ ಅಶುದ್ಧ ರಕ್ತ ಆಗೋದಾಗ್ಲಿ, ಅಶುದ್ಧ ವಾಯು ಆಗ್ಲಿ ಯಾವುದು ಕೂಡ ಉತ್ಪತ್ತಿ ಆಗೋದಿಲ್ಲ. ಆಗೇನಾಗುತ್ತೆ, ಮನುಷ್ಯನ ಚರ್ಮ ಚೆನ್ನಾಗಿ ಕಾಣಿಸುತ್ತೆ, ಒಳಗಡೆ ಮಾಂಸಗಳ ಆರೋಗ್ಯಪೂರ್ಣವಾಗಿರ್ತಾವೆ, ದೇಹದ ಅಂಗಾಂಗಗಳು ಆರೋಗ್ಯಪೂರ್ಣವಾಗಿರ್ತವೆ. ಇವು ಆರೋಗ್ಯಪೂರ್ಣವಾಗಿದ್ರೆ ಏನ್ ಮಾಡುತ್ತೆ, ಜೀವ ತನ್ನನ್ನು ತಾನು ಸಕ್ಷಮವಾಗಿ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಆಗ ಮನುಷ್ಯ ಯೌವನಭರಿತವಾಗಿ ಕಾಣಿಸ್ತಾನೆ, ಆರೋಗ್ಯಪೂರ್ಣವಾಗಿ ಕಾಣಿಸ್ತಾನೆ. ಇದು ಅಲ್ಲಿನ ವಿಧಿ, ಹಿಂದ್ಲವರು ಕಂಡ್ಕೊಂಡಿರೋದು. ಏನೋ ಆ ಟೈಮಲ್ಲಿ ಔಷಧಿ ಚಿಕಿತ್ಸೆ ಇತ್ಯಾದಿನೂ ಕೂಡ ಬಂದಿರ್ಲಿಲ್ಲ. ಆಗ ಅವರು ಆ ಟೈಮಿಗೆ ಅದನ್ನು ತಗೊಂಡಿಲ್ಲ, ಅದ್ರ ಅಗತ್ಯ ಇರಲಿಲ್ಲ, ದೇಹ ಅಷ್ಟು ಸಕ್ಷಮ ಇತ್ತು. ಆ ಸಂದರ್ಭದಲ್ಲಿ ಈ ವಾಯುವಿನ ಶೋಧನೆ, ವಾಯುವಿನ ಸೋಸುವಿಕೆ, ವಾಯುವಿನ ಶುದ್ಧೀಕರಣ ಈ ವಿಧಿಯನ್ನ ಅನುಸರಿಸಿದ್ರು. ಯಾವ ರೀತಿಯಾಗಿ ಮನುಷ್ಯ ಕೂತಲ್ಲೇ ಕೂತ್ಕೋಬಾರ್ದು, ಬಗ್ಗೋದು, ಏಳೋದು, ಈ ಕೋಳಿ ಮೊಟ್ಟೆ ತರ ಉಂಡೆಗಿಟ್ಕೊಳ್ತಕ್ಕಂಥದ್ದು, ಹಂಗೆ ಹಿಂಗೆ ಬಗ್ಗೋದು, ಈಗ ಕಾಲನ್ನು ಕೂಡ ಹೀಗಿಟ್ಕೊಳ್ಳೋದು, ಕುತ್ತಿಗೆಯನ್ನು ಕೂಡ ಹೀಗೆ ಮಂಡಿಗೆ ತಾಗಿಸ್ತಕ್ಕಂಥದ್ದು. ಅದೇನಾಯ್ತು, ಒಂದು ಉಂಡೆಗಟ್ಟಂತೆ ಆಯ್ತು ಶರೀರ. ಈ ತರದ ಕಾರ್ಯಗಳನ್ನ ನಿಧಾನ ಮಾಡಿ, ಯಾರ ಶರೀರದಲ್ಲಿ ನೋವಿದ್ದು ಅವ್ರು ಹೇಳಿದ್ರು ಅಂತ ಮಾಡಕ್ ಹೋಗ್ಬೇಡಿ, ಯಾಕೆಂದ್ರೆ ಮೂಳೆ ಮುರಿಯೋದು ಅಥವಾ ಉಸಿರುಗಟ್ಟೋದು ಇಂಥದ್ದೆಲ್ಲ ಆಗ್ಬಿಡುತ್ತೆ. ನಿಧಾನವಾಗಿ ಮಾಡಿಸು, ಸ್ವಲ್ಪನೇ. ಈ ತರ ನೀವು ಕಾರ್ಯವನ್ನು ಮಾಡೋದ್ರಿಂದ ಏನಾಗುತ್ತೆ, ದೇಹದಲ್ಲಿ ರೋಗ ರುಜಿನಗಳು ಹೋಗ್ತಾವೆ. ಹಾಗೆ ದೇಹದಲ್ಲಿ ಆರೋಗ್ಯಪೂರ್ಣ ಸ್ಥಿತಿ ಕೂಡ ಇರುತ್ತೆ. ದೇಹದ ಸೆಲ್ಗಳು ಸಾಯೋದಿಲ್ಲ. ಯಾವ ಸೆಲ್ಗಳು ಹಾಗಾದ್ರೆ ಚರ್ಮ ವಯಸ್ಸಾದಂತ ಸಾಯೋದಿಲ್ಲ, ಅದು ನ್ಯಾಚುರಲ್. ಆ ಸಂದರ್ಭದಲ್ಲಿ ಸೆಲ್ಗಳು ಅವುಗಳ ಆಯಸ್ಸನ್ನು ಕಳ್ಕೋತಾವೆ, ಅವುಗಳನ್ನ ಆಯಸ್ಸನ್ನು ಕಳ್ಕೋತಾವೆ. ನಾವು ಸೇವನೆ ಮಾಡ್ತಕ್ಕಂಥ ವಾಯುವಿನ ಮೂಲಕ, ಜಲದ ಮೂಲಕ, ಆಹಾರದ ಮೂಲಕ, ಅಗ್ನಿತತ್ವದ ಮೂಲಕ, ಅದಕ್ಕೆ ವಿಷಯ ಬೇಕಲ್ವಾ, ಆಕಾಶ ತತ್ವದ ಸಂಕಲ್ಪದ ಮೂಲಕ ಪ್ರತಿ ದಿನ ಪ್ರತಿ ಕ್ಷಣ ಪ್ರಕಟ ಆಗ್ತಾವೆ, ಹುಟ್ಕೋತಾವೆ. ಅದರಿಂದಾಗಿ ಮನುಷ್ಯ ಎಷ್ಟೆಷ್ಟು ಆಹಾರ ಸೇವನೆ ಮಾಡ್ತಾನೆ, ಎಷ್ಟೆಷ್ಟು ವಾಯು ಸೇವನೆಯನ್ನು ಮಾಡ್ತಾನೆ, ಅಷ್ಟು ಚೆನ್ನಾಗಿ ಬಲಿಷ್ಠವಾಗಿ ಬೆಳೀತಾನೆ ಮನುಷ್ಯ. ಯಾರಿಗೆ ವಾಯು ಕೊರತೆ ಇರುತ್ತೆ, ಯಾರಿಗೆ ಆಹಾರ ಕೊರತೆ ಇರುತ್ತೆ, ಯಾರಿಗೆ ನೀರಿನ ಕೊರತೆ ಇರುತ್ತೆ, ಆ ದೇಹ ಕುಬ್ಜವಾಗುತ್ತೆ. ಅಷ್ಟು ಸರಾಗವಾಗಿ ಬೆಳೆಯೋದಿಲ್ಲ. ಫಾರಿನ್ಗಳಲ್ಲಿ ನೋಡಿ ಹೆಚ್ಚಿನ ಪ್ರಿಪ್ರೇಷನ್ನು ಮತ್ತು ಪ್ರಿಯಾರಿಟಿಯನ್ನು ಕೊಡ್ತಕ್ಕಂಥದ್ದು ಯಾವುದಕ್ಕೆ, ದೇಹದ ಪೋಷಣೆಗೆ ಕೊಡ್ತಾರೆ ಹೆಚ್ಚಿನದಾಗಿ. ಅಲ್ಲಿ ವಾಯುವಿನ ಸೇವನೆ, ಹಾಗೆ ವಾಕ್ ಮಾಡ್ತಕ್ಕಂಥದ್ದು ಕಡ್ಡಾಯ ಮಾಡ್ಕೊಬಿಡ್ತಾರೆ, ಕಂಪಲ್ಸರಿ. ಹಾಗಾಗಿ ಏನಾಗುತ್ತೆ, ಆ ದೇಹದ ಉದ್ದ ದಾಢ್ಯತೆಗೂ ನಮ್ಮ ದೇಶದ ದೇಹ ದಾಢ್ಯತೆಗೂ ವ್ಯತ್ಯಾಸ ಕಂಡು ಬರುತ್ತೆ. ಅಲ್ಲಿ ಮೂಳೆಗಳಲ್ಲಿ ವಿಶಾಲತೆ ಕಂಡು ಬರುತ್ತೆ, ಇಲ್ಲಿ ಮೂಳೆಗಳಲ್ಲಿ ಸಂಕುಚಿತತೆ ಕಂಡು ಬರುತ್ತೆ. ಹಾಗಾಗಿ ಇಲ್ಲೂ ಕೂಡ ವಾಯು, ಅಗ್ನಿ, ನೀರು, ಹಾಗೆ ಈ ಭೂತತ್ವಕ್ಕೆ ಸಂಬಂಧಪಟ್ಟಂತೆ ಆಹಾರ ಮತ್ತು ವಿಷಯ ಇದನ್ನು ಪ್ರತಿದಿನ ಸರಿಯಾದ ರೀತಿಯಾಗಿ ನೀವು ಸ್ವೀಕರಿಸಿ ಸೇವನೆ ಮಾಡೋದ್ರಿಂದ ಅದರಿಂದ ಸೆಲ್ಗಳು ಉತ್ಪತ್ತಿ ಆಗ್ತವೆ ನಿಮ್ಮ ಕರ್ಮಾನುಸಾರವಾಗಿ. ಆದ್ರೂ ಕೂಡ ನೀವು ಈಗ ಮಾಡೋದು ಕರ್ಮಾನೇ, ನೀವು ಈ ಕಾರ್ಯ ಮಾಡೋದು ಕರ್ಮಾನೇ. ಕರ್ಮ ಕ್ರಿಯೇಟ್ಸ್ ಬೆನಿಫಿಟ್ಸ್, ಕರ್ಮಗಳು ಲಾಭಗಳನ್ನ ಸೃಷ್ಟಿ ಮಾಡುತ್ತವೆ. ಹಾಗಾಗಿ ನೀವು ಈಗೇನು ಕ್ರಿಯೇಟ್ ಮಾಡ್ತೀರಾ ಆ ಸಂದರ್ಭದಲ್ಲೂ ಕೂಡ ನಿಮ್ಮ ಸೆಲ್ಗಳು ಆರೋಗ್ಯಪೂರ್ಣವಾದ ಸೆಲ್ಗಳಾಗ್ತವೆ. ಯಾವ ಹೋಗ್ತಾವೋ ಸಮಯ ಕಳೆದಾಗ ಹೋಗ್ಲೇಬೇಕು. ಚಿಕ್ಕ ಮಕ್ಕಳಲ್ಲಿ ಇದ್ದಂಥ ಸೆಲ್ಗಳು ಆ ಮನುಷ್ಯನಿಗೆ ಇರೋದಿಲ್ಲ. ಅವೆಲ್ಲ ಆಯಾಸ ಕಳ್ಕೊಂಡು ಸಮಯ ಕಳ್ಕೊಂಡು ಅವಕ್ಕೆ ಎಷ್ಟು ಅವಧಿ ಇರ್ತಿತ್ತು ಅಷ್ಟರವರೆಗೆ ಇದ್ಕೊಂಡು ಮುಕ್ತಾಯ ಮಾಡ್ಕೊಂಡು ಹೋಗ್ತಾರೆ, ಜರ್ನಿ ಮುಗಿಸ್ಕೊಂಡು ಹೋಗ್ತಾ ಇರ್ತಾರೆ, ಪ್ರಯಾಣ ಮಾಡ್ತಾ ಇರ್ತಾರೆ. ಇದೆಲ್ಲ ಇದು ನೋಡ್ಬಿಟ್ರೆ ನಿಮ್ಗೆ ಒಂಥರ ಇದು ಏನ್ ಹೇಳ್ತಾ ಇದ್ದಾರೆ ಇವರು ಅಂತ ಒಂಥರ ಗಲಿಬಿಲಿ ಅನ್ಸುತ್ತೆ. ಆಧ್ಯಾತ್ಮನೇ ಈ ರೀತಿಯಾಗಿ ಒಂದು ಗೌಪ್ಯದಿಂದ ಕೂಡಿದೆ. ಇಷ್ಟ್ರ ಮಟ್ಟಿಗೆ ಅದರ ಒಂದು ರಹಸ್ಯ ಸಂಗತಿ ಅಂತಕ್ಕಂಥದ್ದು ಏನಿದೆ ಅದು ಅಷ್ಟ್ರ ಮಟ್ಟಿಗೆ ಬಲಯುತವಾಗಿದೆ. ತುಂಬಾ ಯಾವ್ಯಾವ ರೀತಿ ಭಗವಂತ ರಚನೆ ಮಾಡಿದ್ದಾನೆ ಅಂದ್ರೆ ಅದು ಹೇಳ್ತೀರ್ದು. ಈಗ ಒಂದು ಬೆಳಕು ಇರುತ್ತೆ ಅಂತ ಇಟ್ಕೊಳ್ಳಿ, ಈಗ ಎಲ್ಲಾರು ಯಾವ್ದಾದ್ರು ವಿಡಿಯೋ ಬೇಡ, ಸಿನಿಮಾದಲ್ಲಿ ತೋರಿಸ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ, ಆತ್ಮಗಳಿರ್ತೈತೆ, ಅದು ಡಿಸಪಿಯರ್ ಆಗ್ಬೇಕಂದ್ರೆ ತಲೆ ಕಡೆಯಿಂದ ಬೆಳಕನ್ನ ಉದುರುದುರುದ್ರು ಹೋಗಿ ಕಾಲಿನವರೆಗೂ ಹಾಗೆ ಉದುರ್ದೋಗಿ ಹಂಗೆ ಖಾಲಿ ಆದಂಗೆ ಖಾಲಿ ಆದಂಗೆ ಖಾಲಿ ಆದಂಗೆ ತೋರಿಸ್ಬಿಡ್ತಾರೆ ಅಲ್ವಾ. ಇವ್ರಿಗೆ ಅದ್ ಜ್ಞಾನ ಇರೋದಕ್ಕೆ ಹೆಂಗ್ ತೋರ್ಸೋದು. ಅದ್ ಆ ರೀತಿಯಾಗಿ ಒಂದ್ ಏನೇ ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡ್ಬೇಕು ಅಥವಾ ಯಾವುದೇ ಒಂದು ಆ್ಯಪ್ ಅನ್ನು ಕ್ರಿಯೇಟ್ ಮಾಡ್ಕೋಬೇಕಂತಂದ್ರೆ ಈ ಮೆಮೊರಿ ಬೇಕಲ್ವ, ವಿಷಯಗಳು ಬೇಕಲ್ವಾ. ಆ ವಿಷಯಗಳು ಅವ್ರಿಗೆ ಬೇಕಾಗಿದೆ ಅಂದ್ರೆ ಅವ್ರು ಯಾರಾದ್ರೂ ಆಧ್ಯಾತ್ಮಿಕ ಗುರುಗಳು ಯಾವ್ದಾದ್ರು ಮಾರ್ಗ ಜ್ಞಾನ ಕೊಟ್ಟಿರ್ತಾರೆ ಅವ್ರಿಗೆ, ಅದ್ರ ಆಧಾರದ ಮೇಲೆ ಆ್ಯಪ್ ಕ್ರಿಯೇಟ್ ಮಾಡ್ತಾರೆ, ಅದ್ರ ಆಧಾರದ ಮೇಲೆ ರಚನೆ ಮಾಡ್ತಾರೆ, ಅದನ್ನ ಚಿತ್ರ ಮಾಧ್ಯಮಗಳಲ್ಲಿ ಅಳವಡಿಸ್ತಾರೆ. ಅಂದ್ರೆ ಮೇಲ್ಗಡೆಯಿಂದ ತಲೆಯಿಂದ ಸ್ವಲ್ಪನೇ ಡಿಸಪಿಯರ್ ಆಗುತ್ತಿಲ್ಲ, ಕಾಲ್ ಕಡೆಯಿಂದ ಸ್ವಲ್ಪ ಡಿಸಪಿಯರ್ ಆಗುತ್ತೆ. ಅದಕ್ಕಿಂತ ಹೆಚ್ಚಿನದಾಗಿ ಅವನು ಕಣ ಕಣಗಳಂತೆ ಖಾಲಿ ಆಗ್ತಾ ಹೋಗುತ್ತೆ ನೋಡಿ ಒಂದ್ ಕಡೆಯಿಂದ. ಅದೇ ರೀತಿಯಾಗಿ ಮನುಷ್ಯ ಚಿಕ್ಕ ಮಕ್ಕಳಲ್ಲಿ ಇರ್ತಕ್ಕಂಥ ಸೆಲ್ಗಳು ಯಾವುದೂ ಉಳಿಯೋದಿಲ್ಲ, ಅವು ಖಾಲಿ ಆಗ್ತಾ ಇರ್ತವೆ, ವಯಸ್ಸಿನ ಅನುಸಾರವಾಗಿ ಬಿಡುಗಡೆ ಆಗ್ತಾ ಇರ್ತವೆ. ದೇಹದಲ್ಲಿ ಆಹಾರ ಸೇವನೆ, ವಾಯು ಸೇವನೆ, ನೀವು ಸ್ವೀಕರಿಸ್ತು ಸ್ವೀಕರಿಸ್ತು ವಾಯು ಅಂತೂ ಸೇವನೆ ಮಾಡ್ತಾ ಇರ್ತೀರಾ, ಬೇಕಾದ್ರೆ ಅದಕ್ಕೆ ಎಷ್ಟು ದೇಹಕ್ಕೆ ಎಷ್ಟು ಬೇಕು ಅಷ್ಟು ನೀರು ಸೇವನೆ ಮಾಡೇ ಮಾಡ್ತಾರೆ, ಏನ್ ಬಿಟ್ರುನು. ಹಾಗಾಗಿ ಶಾಖ ಅಂತೂ ಸೂರ್ಯದೇವ ಕೊಟ್ಟೆ ಕೊಡುತ್ತಾ. ಹಾಗಾಗಿ ಆಕಾಶ ತತ್ವ ಅಂದ್ರೆ ವಿಷಯಗಳು ನೀವು ಬೆಳ್ದಂಗ್ ಬೆಳ್ದಂಗ್ ಪ್ರಾಪ್ತಿ ಆಗ್ತಾನೆ ಇರುತ್ತಾ. ಯಾವ್ದಕ್ ನೀವು ಶ್ರಮ ಪಡ್ತೀರಾ ಆಹಾರಕ್ಕೊಂದಕ್ಕೆ, ಅದು ತಂದೆ ತಾಯಿ ಚಿಕ್ಕ ಮಕ್ಳಲ್ಲಿದ್ದ ಪೋಷಣೆಗೆ ಅವ್ರು ಕೊಡ್ತಕ್ಕಂಥದ್ದ. ಹಾಗಿದ್ಮೇಲೆ ಶ್ರಮನೇ ಇಲ್ಲದೆ ಏನಾಗುತ್ತೆ, ಸೆಲ್ಗಳು ಉತ್ಪತ್ತಿ ಆಗ್ತವೆ, ನಷ್ಟ ಆಗ್ತಾ ಇರ್ತವೆ, ಮತ್ತೆ ಅದು ಬೆಳವಣಿಗೆ ಆಗ್ತದೆ. ಹಾಗೆ ಈಗ ನಿಮ್ಮ ದೇಹದಲ್ಲಿ ನೀವು ಕ್ರಿಯೇಟ್ ಮಾಡ್ಕೊಳ್ಳೋದ್ರಿಂದ, ಸಕಾರಾತ್ಮಕವಾಗಿ ನೀವು ಕ್ರಿಯೇಟ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ದೇಹದಲ್ಲಿ ಯಾವುದೇ ಸೆಲ್ಗಳು ಒಳಗಡೆಯಿಂದ ಸಾಯೋದಿಲ್ಲ, ಹೊರಗಡೆ ಚರ್ಮದಲ್ಲಿ ಆಯಾಸನ ಕಳ್ಕೊಂಡು ಕಳ್ಕೊಂಡು ಹೋಗ್ತಾರೆ. ಯಾವಾಗ ಒಳಗಡೆ ಸೆಲ್ಗಳು ಸಾಯೋದಿಲ್ಲ ಆಗ ದೇಹದ ಯಾವುದೇ ಅಂಗಾಂಗಗಳು ಹಾನಿಗೊಳಗಾಗೋದಿಲ್ಲ. ಹೃದಯ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಈ ಸ್ಟೊಮಕ್ ಆಗಿರ್ಬೋದು, ಪ್ಯಾಂಕ್ರಿಯಾಸ್ ಅಂತ ನಾವು ಕರಿತೇವೆ, ಇನ್ನು ಇತ್ಯಾದಿ ಇತ್ಯಾದಿ ಏನೇನು ಇದ್ದಾವೆ ಅಲ್ವಾ, ಅಪಧಮನಿ, ಅಭಿಧಮನಿ, ಎಡಹೃತ್ಕುಕ್ಷಿ, ಬಲಹೃತ್ಕರ್ಣ, ಈ ರೀತಿಯಾಗಿ ನಾವು ಅದು ವೈಜ್ಞಾನಿಕವಾಗಿ ನಾವು ಅದನ್ನ ಕರಿತೇವೆ. ಹೃದಯದ ಭಾಗಗಳು ಇದೆಲ್ಲ ನಾವು ಕರಿತೇವೆ ಅಲ್ವಾ. ಅದ್ಯಾವುದು ಕೂಡ ಹಾನಿಗೆ ಒಳಗಾಗೋದಿಲ್ಲ. ಮೂಳೆ ಇತ್ಯಾದಿ ಎಲ್ಲ ಕೂಡ ಶುದ್ಧ ಇರ್ತವೆ, ಸೆಲ್ಗಳು ಸತ್ತು ಸತ್ತೋಕೆ ಅಂಟ್ಕೊಳ್ಳೋದಿಲ್ಲ. ಅದರಿಂದಾಗಿ ಅವು ಕರ್ಗೋದಾಗ್ಲಿ, ಮೂಳೆ ಕರ್ಗೋದಾಗ್ಲಿ, ದೇಹದೊಳಗಿನ ಸೆಲ್ಗಳು ಕರಗಿದ್ದಾರೆ, ಮೂಳೆಗಳು ಕರಗುತ್ತೆ, ಮೂಳೆಗಳ ಶಕ್ತಿ ಕಡಿಮೆ ಆಗುತ್ತೆ. ಹಾಗೆ ನಾವ್ ಯಾವ್ದಾದ್ರು ತ್ಯಾಜ್ಯ ವಸ್ತುಗಳನ್ನು ತಗೊಂಡೋಗಿ ಕಾಂಪೋಸ್ಟ್ ಗೊಬ್ಬರ, ಈಗ ಒಂದು ಹಸಿರು ಅದು ಇದು ಮಣ್ಣು ಅಂತ ಎಲ್ಲ ಹಾಕಿ ಕಾಂಪೋಸ್ಟ್ ಮಾಡ್ತೇವೆ. ಯಾವ್ದು ಪ್ರಕೃತಿಯಲ್ಲಿರೋದನ್ನೇ ತಗೊಂಡೋಗಿ ಒಟ್ಟುಗೂಡ್ಸಿದ್ರೆ ಕೊನೆಗೆಲ್ಲ ಮರಳಾಗಿ ಮಣ್ಣಾಗಿರುತ್ತೆ, ಗೊಬ್ಬರ ಆಗಿರುತ್ತೆ ಅಲ್ವಾ? ಹಾಗೆ ದೇಹದೊಳಗಿನ ಸೆಲ್ಗಳು ಕರಗಿದ್ರೆ ಆಗ ಮೂಳೆಗೆ ಹಾನಿ, ಆಗ ನೀವು ನಿಮ್ಮ ದೇಹಕ್ಕಾನಿ ಆರೋಗ್ಯಕ್ಕಾನಿ ಸಮಸ್ಯೆಗೆ ಒಳಗಾಗ್ತೀರ. ಅಂದ್ರೆ ಯಾವುದು ಒಳಗಡೆ ಇದೆ ಪ್ರಾಕೃತಿಕವಾಗಿ ಅದೇ ಹಾನಿ ಮಾಡುದು. ಅದಕ್ಕೋಸ್ಕರ ನೀವು ವಾಯು ಶೋಧನೆ, ವಾಯು ಶುದ್ಧತೆಯ ಬಗ್ಗೆ ಗಮನವನ್ನು ಕೊಡಬೇಕು. ಯಾವಾಗ ಈ ಒಂದು ವಿಧಾನ ಪ್ರಾಚೀನ ವಿಧಿ ಏನಿರ್ತೈತೆ ಹಾಗೆ ನಡೆದಾಡ್ತಕ್ಕಂಥ ಸಂದರ್ಭದಲ್ಲಿ ಸೇವನೆ ಮಾಡ್ತಕ್ಕಂಥದ್ದಲ್ಲ. ಆ ಟೈಮಲ್ಲಿ ದೇಹ ಹಾಗೆ ನೇರ್ನೇರವಾಗಿರ್ತೈತೆ. ಮೂರು ಗರಿ ಮೂರು ಪ್ರಶಸ್ತಿಯನ್ನ ಪಡೆದವ ಕರೆಕ್ಟಾಗಿ ಓಡು ಅಂದ್ರೆ ಓಡ್ಲಿಕ್ಕೆ ಆಗುದಿಲ್ಲ, ಕೈ ಕಾಲೆಲ್ಲ ಹಾಗೆ ಹಿಡ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಯಾಕೆಂದ್ರೆ ಈ ಮಕ್ಳಂತ ಬೆಳೆದಿರೋದಿಲ್ಲ, ಇವ್ರ ದೇಹನೇ ಪ್ರಶಸ್ತಿ ಮಾಡ್ಕೊಂಡಿರ್ತಾರೆ. ಅವರು ಜೀವನದಲ್ಲಿ ಯಾವಾಗ ಬೇಕಾದ್ರೂ ಕಳ್ಕೋಗ್ಬೋದು, ಯಾರಾದ್ರೂ ಬೇಕಾದ್ರೂ ಓ ಅದು ಸುಳ್ಳಂತೆ, ಅದು ಕಾಫಿ ಮಾಡಿದ್ರಂತೆ, ಯಾರೋ ಸಪೋರ್ಟ್ ಮಾಡಿದ್ರಂತೆ, ಯಾರೋ ಪ್ರೇರಣೆ ಮಾಡಿದ್ರಂತೆ, ಯಾರ್ದೇ ಇಂಪ್ಲೂಯೆನ್ಸ್ ಅಂತೆ, ಅವಾಗ ಓದಿಲ್ಲ, ಅದ್ ಮೂರ್ ಹುಡ್ಗಿ ಓದಿಲ್ಲ, ಆ ಮೂರ್ ಪ್ರಶಸ್ತಿ ಏನಿದೆ ಅದೆಲ್ಲ ಸುಳ್ಳು ಅಂತ ಯಾರು ಒಂದ್ ಲೈನ್ ಬರ್ದಂತೆ ಅದನ್ನೇನಾದ್ರು ಪಬ್ಲಿಕ್ ಮಾಡಿದ್ರಂತೆ, ಆಗ ಮೂರ್ ಪ್ರಶಸ್ತಿ ಹೋಯ್ತು, ಇಲ್ಲಿಂದ ಒಂದ್ 25 ವರ್ಷ ಏನ್ ಆ ಜೀವ ಬದುಕಿರುತ್ತೆ ಅದು ಹೋಯ್ತು, ಇದು ಇಲ್ಲ ಅದು ಇಲ್ಲ. ಹಾಗಾಗು ಏನು ವಿಷಯ ಅನ್ನಂತ ಪಕ್ಷದಲ್ಲಿ ಮೊದಲು ದೇಹ ಸಂಪತ್ತಿನ ಬಗ್ಗೆ ಗಮನ ಹರಿಸ್ಬೇಕು. ಯಾವುದು ದೇಹ ಇದ್ದಂತ ಪಕ್ಷದಲ್ಲಿ ಎಲ್ಲವೂ, ದೇಹ ಇದ್ದಂತ ಪಕ್ಷದಲ್ಲಿ ಜೀವ ಜಾಗೃತಿ ಎಲ್ಲವೂ. ಹಾಗಾಗಿ ಈ ಒಂದು ಪ್ರಾಚೀನ ವಿಧಿ ಎಂಬತಕ್ಕಂಥದ್ದೇನಿದೆ, ನೀವು ಕುಳಿತಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ತಲೆಯನ್ನ ಕಾಲಿನ ತುದಿಗೆ ಮುಟ್ಟಿಸ್ತಕ್ಕಂಥದ್ದು ಆಗ ಅಷ್ಟು ಸುಲಭವಾಗಿ ಆಗೋದಿಲ್ಲ. ಯಾರು ನೀವು ಆ ರೀತಿಯಾಗಿ ಮುಟ್ಟ ನಿಮ್ಗೆ 100% ಅವತ್ತು ಸಾವಿಲ್ಲ ಅಂತ. ನೀವು ಯಾರು ಕಾಲನ್ನ ಹಿಂಗ್ ನೀವು ನೇರವಾಗಿ ಇಟ್ಕೊಬಿಟ್ಟು ನಿಮ್ಮ ತಲೆಯನ್ನ ತಗೊಂಡೋಗಿ ಅಲ್ಲಿ ತಲುಪಿಸ್ತೀರ, ಮುಟ್ಟಿಸ್ತೀರ ಹೆಬ್ರಳ್ಳಿಗೆ, ಅವತ್ತಿನ ದಿನಕ್ಕೆ ನಿಮ್ಗೆ ಸಾವಿಲ್ಲ ಅಂತ ಅರ್ಥ. ಅಂದ್ರೆ ಆ ಜೀವ ಅಷ್ಟು ಪ್ರಾಬಲ್ಯದಿಂದ ಒಳಗಡೆ ಇದ್ದು ಅದಕ್ಕೆ ಯಾವುದೇ ರೀತಿ ಗೊಂದಲ ಇಲ್ಲ, ಬಾಧೆ ಇಲ್ಲ, ಇಲ್ಲಿಂದ ಟ್ರಾನ್ಸ್ಫರ್ ಆಗ್ಲಿಕ್ಕೆ ಅದು ತಯಾರಾಗಿಲ್ಲ. ಆ ಶಾಂತ ಸ್ಥಿತಿಯಲ್ಲಿ ಇದ್ದಾಗಲೇ ಅದು ಬಗ್ಲಿಕ್ಕಾಗೋದು. ಮಿಕ್ಕಂತೆ ನೋಡಿ ಹೊಟ್ಟೆ ಬಂದಿರುತ್ತೆ, ಇನ್ನೇನೇನೋ ಆಗಿರುತ್ತೆ, ಏನೇನೋ ಆಗಿರುತ್ತೆ, ಅವರಲ್ಲಿ ಜೀವಗಳು ಇತ್ಯಾದಿ ಇರುತ್ತಲ್ವಾ. ಅಂತ ಸಂದರ್ಭ ನೋಡಿದ್ರೆ ಅವ್ರಿಗೆ ಬಗ್ಲಿಕ್ಕೆ ಆಗೋದಿಲ್ಲ. ಆ ತರ ಆ ಜೀವಕ್ಕೆ ಬಾಧೆಗಳಿರ್ತವೆ ದೇಹದಲ್ಲಿ, ಯಾವ ಜೀವಿತ ದೇಹಗಳಿದ್ದಾವೆ ನೀವು ಉದಾಹರಣೆಗೆ ತಗೊಂಡು ಪ್ರಸ್ತುತ ಹಾಲಿ ಪ್ರಸ್ತುತ ಇರ್ತಕ್ಕಂಥ ವರ್ತಮಾನದಲ್ಲಿ ಇರ್ತಕ್ಕಂಥ ದೇಹಗಳನ್ನು ಕೂಡ ನೀವು ಅನ್ವೇಷಣೆ ಮಾಡಿ ಪ್ರಸ್ತುತ ಅದ್ರ ಬಗ್ಗೆ ನೀವು ಇನ್ವೆಸ್ಟಿಗೇಷನ್ ನೀವು ಮಾಡಿದಂತಹ ಪಕ್ಷದಲ್ಲಿ, ಪರಿಶೀಲನೆಯನ್ನ ನೀವು ಮಾಡಿದಂತಹ ಪಕ್ಷದಲ್ಲಿ ನಿಮಗೆ ಕಣ್ಣಾರೆ ಸಾಕ್ಷಿಗಳು ಲಭ್ಯ ಆಗ್ತವೆ. ಆ ದೇಹಗಳು ಯಾವುದು ಸತ್ತೋಗ್ತಾ ಇರ್ತವೆ, ಟಿವಿನಲ್ಲಿ ನೀವು ನೋಡ್ತೀರಾ, ಮಾಧ್ಯಮದಲ್ಲಿ ನೀವು ನೋಡ್ತೀರಾ, ಯಾವ ದೇಹಗಳು ಪರಿವರ್ತನೆ ಆಗ್ತದೆ, ಜೀವ ಆ ದೇಹವನ್ನು ಬಿಟ್ಟು ಹೋಗ್ತಾ ಇರುತ್ತೆ, ಆ ದೇಹದ ಗಾತ್ರ, ಆ ದೇಹದ ಇರುವಿಕೆ, ಅದಕ್ಕೆ ನಾನು ಹೇಳಿದಂತ ಆ ಒಂದು ಯೋಗವನ್ನು ಮಾಡ್ಲಿಕ್ಕೆ ಆಯ್ತಾ, ಪ್ರಾಚೀನ ವಿಧಿ ಎಂಬತಕ್ಕಂಥದ್ದೇನಿದೆ ಅದನ್ನ ಮಾಡ್ಲಿಕ್ಕೆ ಆಯ್ತಾ. ಈಗ ಮುದ್ರೆ ಕಟ್ಕೊಳ್ಳೋದು, ಈಗ ಮಂಡಿಯನ್ನ ಈ ರೀತಿಯಾಗಿ, ಈಗ ಮಂಡಿಯನ್ನ ಈ ರೀತಿಯಾಗಿ ಇಟ್ಕೊಳ್ಳೋದು, ಈ ಒಂದು ಕೈಗೆ ತಲೆಯನ್ನ ತಗೊಂಡೋಗಿ ತಲುಪಿಸೋದು, ಸೇರ್ಸೋದು, ಈ ತರ ಹಿಂಗ್ ಮುದ್ರಕೊಂಡು ಕೂರ್ತಕ್ಕಂಥದ್ದೇನಿದೆ ಇದೇನ್ ಮಾಡುತ್ತೆ, ಇಡೀ ದೇಹದ ಎಲ್ಲಾ ನರಗಳನ್ನು ಕೂಡ ಬಲವಂತದಿಂದ ಉಸಿರಾಡುವಂತ ಮಾಡುತ್ತೆ. ಹಾಗೇನಾಗತ್ತೆ, ಅಲ್ಪ ಕಾಲದಲ್ಲಿ ದೀರ್ಘ ಪ್ರಕ್ರಿಯೆ, ಅದು ಯಾವ ರೀತಿ ರಚನಾತ್ಮಕ ಕ್ರಿಯೆ.
ಎಲ್ಲದ ನರನಾಡಿಗಳು ಕೂಡ ಸಮಾನ ರೀತಿಯಾಗಿ ಉಸಿರಾಡಲು ಯೋಗ್ಯತೆಯನ್ನು ಪಡಿತಾವೆ. ಇದು ಪ್ರಾಚೀನ ವಿಧಿ. ನೀವು ವಾಕ್ ಮಾಡ್ಬೋದು, ಅದರಲ್ಲಿ ಇಂಥ ಬೆನಿಫಿಟ್ ಇಲ್ಲ. ಆದ್ರೆ ನೀವು ರನ್ ಮಾಡ್ಬೋದು, ಅದರಲ್ಲಿ ಇಂಥ ಬೆನಿಫಿಟ್ ಇಲ್ಲ. ನೀವು ಈ ಉಂಡೆಯ ರೀತಿಯಾಗಿ ದೇಹವನ್ನ ನೀವು ಪರಿವರ್ತನೆ ಮಾಡ್ಕೊಂಡು ಆಚರಣೆ ಮಾಡೋದಿದೆಯಲ್ಲ, ಆ ಟೈಮಲ್ಲಿ ಸರಾಗಿ ಉಸಿರಾಡ್ಲಿಕ್ಕೆ ಆಗೋದಿಲ್ಲ. ನಿಧಾನವಾಗಿ ಉಸಿರಾಡ್ಬೇಕು, ಹಾಯಾಗಿ ಮಗುವಿನಂತೆ ಉಸಿರಾಡ್ಬೇಕು. ಈ ತರ ನೀವು ಉಸಿರಾಡಿದ್ರೆ ವಾಯುತತ್ವದ ಮೇಲೆ ನಿಯಂತ್ರಣ ಸಾಧಿಸಿದ್ರಿ ನೀವು ಈ ಜೀವನದಲ್ಲಿ ಯಾವತ್ತೂ ಕೂಡ ದೇಹಕ್ಕೆ ಸಂಬಂಧಪಟ್ಟಂತೆ ಹಾನಿಯಾಗೋದು ಕಡಿಮೆ, 100ರಲ್ಲಿ 90% ಹಾನಿಯಾಗೋದು ಕಡಿಮೆ. ಈ ವಿಧಾನನ ನೀವು ಅನುಸರಿಸ್ಕೊಂಡು ನಡೆದಂತಹ ಪಕ್ಷದಲ್ಲಿ ಏನಾಗುತ್ತೆ, ಆ ಟೈಮಲ್ಲಿ ಈ ರೀತಿ ಇಟ್ಕೊಂಡು ಆ ಕಡೆ ಎಡ ಭಾಗಕ್ಕೆ ಹೋಗ್ತಕ್ಕಂಥದ್ದು, ಬಲ ಭಾಗಕ್ಕೆ ಹೋಗ್ತಕ್ಕಂಥದ್ದು. ಸಾಧ್ಯವಾದ್ರೆ ನಾವೆಲ್ಲ ಚಿಕ್ಕ ಮಕ್ಕಳಲ್ಲಿ ಇದ್ದಾಗ ಮಂಚದ ಮೇಲಿದ್ರೆ ಅಥವಾ ಹಾಸಿಗೆ ಮೇಲಿದ್ರೆ ಪಲ್ಟಿನೇ ಹೊಡ್ತಾ ಇದ್ವಿ. ನೀವು ದೊಡ್ಡ ದೊಡ್ಡವರಾಗಿರ್ತೀರ, ಏನಾದ್ರು ವಿಡಿಯೋ ನೋಡೋರು ಮಕ್ಕಳಾದ್ರೆ ಪರವಾಗಿಲ್ಲ, ನೀವು ಆ ರೀತಿ ಮಾಡ್ಲಿಕ್ಕೆ ಹೋಗ್ಬಿಡ ಆಗೋದಿಲ್ಲ. ಆದ್ರೆ ಆ ರೀತಿಯಾದಂಥ ಕ್ರಿಯೆ ಏನಿದೆ, ಆ ರೀತಿಯಾಗಿ ಆ ದೇಹವನ್ನ ಒಂದ್ ರೀತಿಯಾಗಿ ಒಳಗಡೆ ಜೀವ ಇರುತ್ತಲ್ಲ, ಅಷ್ಟು ಸ್ಟ್ರಾಂಗ್ ಇರುತ್ತೆ ಅಂತ ಕಾನ್ಸಂಟ್ರೇಟ್ ಇಟ್ಕೊಂಡಿರುತ್ತೆ. ಆ ರೀತಿ ಇದ್ದಂಥ ಪಕ್ಷದ ಜೀವಕ್ಕೆ ಬಾಧೆ ಇರೋದಿಲ್ಲ, ಹಾನಿ ಇರೋದಿಲ್ಲ. ಜೀವ ಜಗತ್ತಿನ ಯಾವುದೇ ಕಾರ್ಯಗಳು, ಭೂಕಂಪ ನಡೀತಾ ಇರಲಿ ಭಯ ಬರೋದಿಲ್ಲ ಅದಕ್ಕೆ, ಯಾವುದೇ ಬೆಂಕಿ ಬಿದ್ದಿರ್ಲಿ ಅದಕ್ಕೆ ಭಯ ಬರೋದಿಲ್ಲ, ಅಥವಾ ಸುನಾಮಿ ಬರುತ್ತೆ, ಸುಂಟ್ರಗಾಳಿ ಬರ್ತಾ ಇರ್ಲಿ, ಒಂದು ಸ್ವಲ್ಪ ಕೂಡ ಜೀವ ವಿಚಲಿತ ಆಗೋದಿಲ್ಲ. ಆ ಜೀವಕ್ಕೆ ಗೊತ್ಬಿಟ್ಟಿರುತ್ತೆ ಆ ಟೈಮಿಗೆ, ಆ ದೇಹದ ಸ್ಥಿತಿಯನ್ನ ನೋಡ್ಕೊಬಿಡುತ್ತೆ ಜೀವ, ಅದು ಗೊತ್ತಾಗ್ಬಿಡುತ್ತೆ ಹೇಗೆ ಏನು ಅಂತ ಹೇಳಿ. ಹಾಗಾಗಿ ಇಲ್ಲಿ ನೀವು ಕೂಡ ಆರೋಗ್ಯಪೂರ್ಣವಾಗಿರ್ಬೇಕು, ಸುಂದರವಾಗಿರ್ತಕ್ಕಂಥದ್ದು ಅದು ನಿಮ್ಮ ಹುಟ್ಟಿನಿಂದಾನೇ ಬಂದಿರುತ್ತೆ, ಅದಕ್ಕೇನು ಇದು ಮಾಡ್ಬೇಕಾಗಿಲ್ಲ. ಆದ್ರೆ ಒಳಗಡೆ ಸೆಲ್ ಕರಗಿ, ಒಳಗಡೆ ಸೆಲ್ ಸತ್ತೋಗಿ ಅವು ಕರಗ್ತಾವಲ್ವಾ. ಈಗ ನೀವು ಒಂದು ತರ್ತಕ್ಕಂಥ ಆಹಾರ ತಗೊಳ್ಳಿ, ತರಕಾರಿ ತಗೊಳ್ಳಿ, ಯಾವ್ದಾದ್ರು ಒಂದು ಹಣ್ಣು ತಗೊಳ್ಳಿ, ಸೇಬಣ್ಣೆ ತಗೊಳ್ಳಿ, ಅದು ಒಳಗಡೆಯಿಂದ ಒಳಗಡೆಯಿಂದ ಕರಗಿದ್ರೆ ಯಾವ ಕಲರ್ ಆಗಿರುತ್ತೆ? ಅದ್ರ ನಂತರದಲ್ಲಿ ಮೇಲ್ಗಡೆ ಒಂದು ಸ್ವಲ್ಪ ದಿನ ಕಳೆದ್ರೆ ಅದು ಚರ್ಮದ ಮೇಲೂ ಕಾಣಿಸುತ್ತಾನೆ, ಅದ್ರ ಆ ಸಿಪ್ಪೆ ಮೇಲೂ ಕಾಣಿಸುತ್ತಾನೆ. ಹಾಗೆ ನಿಮ್ಮ ಒಳಗಡೆ ಸೆಲ್ಗಳು ಸತ್ತೋಗಿ ಕರಗಿದ್ರೆ ಆಗೇನಾಗುತ್ತೆ, ಮೇಲ್ಗಡೆ ಚರ್ಮದ ಮೇಲೆ ಕಾಣಿಸುತ್ತೆ. Face is the index of the mind. ಹಾಗೆ ಈ ಒಂದು ಚರ್ಮದ ಮೇಲಿನ ಈ ಕಾಂತಿ ಆಗಿರ್ಬೋದು, ಕಲೆ ಆಗಿರ್ಬೋದು, ಅದು ದೇಹದೊಳಗಿನ ರೋಗಾಣುಗಳ ಲಕ್ಷಣಗಳ ಬಗ್ಗೆ ತಿಳಿಸುತ್ತೆ. ಸೆಲ್ಗಳು ಸಾಯ್ತಕ್ಕಂಥದ್ದು, ಜೀವಿತ ಇದ್ದಾವೆ, ಈ ದೇಹಕ್ಕೆ ಎಷ್ಟು ಶಕ್ತಿ ಇದೆ, ಈ ಜೀವಾತ್ಮಕ್ಕೆ ಎಷ್ಟು ಕ್ಷಮತೆ ಇದೆ, ಇದು ಎಷ್ಟು ಕಾಲ ಬಾಳುತ್ತೆ ಅಥವಾ ಏನ್ ಕಾರ್ಯ ಮಾಡುತ್ತೆ, ಏನ್ ಕಾರ್ಯ ಮಾಡ್ಲಿಕ್ಕಾಗೋದಿಲ್ಲ, ಇದಕ್ಕಿರ್ತಕ್ಕಂಥ ಯೋಗ್ಯತೆ ಏನು, ಯೋಗ್ಯತೆಯನ್ನು ಇದರಲ್ಲಿ ತಿಳಿಯಲಿಕ್ಕಾಗುತ್ತೆ. ಯಾವ ಜೀವಕ್ಕೆ ಯೋಗ್ಯತೆ ಇರುತ್ತೆ ಅದು ದೇಹಕ್ಕೆ ಬಾಧೆ ಮಾಡ್ಕೊಳ್ಳೋದಿಲ್ಲ, ಯಾವ ಜೀವಕ್ಕೆ ಯೋಗ್ಯತೆ ಇರುತ್ತೆ ಅದು ಮಾನಸಿಕವಾಗಿ ಸಮಸ್ಯೆಗೊಳಗಾಗೋದಿಲ್ಲ, ಯಾವ ಜೀವ ಯೋಗ್ಯವಾಗಿರುತ್ತೆ ಅಂತ ಸಂದರ್ಭದಲ್ಲಿ ಜೀವನದಲ್ಲಿ ಯಾವುದೇ ಹಾನಿಗೊಳಗಾಗೋದಿಲ್ಲ. ಅದರ ಪ್ರಾಬಲ್ಯತೆಯ ಕಾರಣ ಅದಕ್ಕೆ ಈ ಒಂದು ಮನುಷ್ಯ ಜೀವನ ನಡೆಸ್ಲಿಕ್ಕೆ 100% ಬರುತ್ತೆ, ಇದೇನು ಕಷ್ಟನೇ ಅಲ್ಲ ಅದಕ್ಕೆ. ಈ ವಿಧಿವಿಧಾನ ಅಲ್ಲ, ಬೇರೆ ಬೇರೆ ಲೋಕಗಳಲ್ಲೆಲ್ಲ ಹೇಗೆ ಹೇಗೆ ಬದುಕಲಿಕ್ಕೆ ಸಾಧ್ಯ ಇದೆ. ಈಗ ವಿಲಿಯಮ್ಸ್ ಬಂದ್ರಲ್ವಾ, ಸುನೀತಾ ವಿಲಿಯಮ್ಸ್ ಗುಜರಾತಿ, ಅವ್ರನ್ನ ನೋಡಿ ಪಾಪ ಅಲ್ಲೆಲ್ಲ ಹಾರಾಡ್ಕೊಂಡು, ದೇಹದಲ್ಲಿ ಅಷ್ಟು ಸಕ್ಷಮ ಸ್ಥಿತಿನೇ ಇಲ್ಲ, ಎಲ್ಲ ಹಾರಾಡ್ಕೊಂಡು ಬಂದಿದ್ದಾರೆ, ಮೂಳಿನಲ್ಲಿ ಸಕ್ಷಮ ಸ್ಥಿತಿ. ಆದ್ರೆ ಜೀವ ಆ ಪ್ರಾಬಲ್ಯತೆಯನ್ನು ಹೊಂದಿರೋ ಕಾರಣ ಅಲ್ಲಿಂದ ಮುಗಿಸ್ಕೊಂಡು ಈ ಭೂಮಂಡಲಕ್ಕೆ ಬಂದ. ಗಮನಿಸಿ, ಈಗ ಲೋಕಗಳಿಗೂ ಕೂಡ ಹೋಗ್ಬೇಕು ಅಂತ ಅಂದ್ರೆ ಇಲ್ಲಿಯಂತಹ ಐದು ತತ್ವದ ಸ್ಥಿತಿ, ಶಕ್ತಿ, ಸಾಮರ್ಥ್ಯ ಇಲ್ಲ, ಬೇರೆ ಬೇರೆ ತತ್ವಗಳಿರುತ್ತೆ. ಅಂಥದ್ದೆಲ್ಲ ಬೇಕಾದಷ್ಟು ಕಡೆ ಆಟ ಆಡಿ ಬಂದಿರ್ತಾರೆ, ಬೇಕಾದಷ್ಟು ಕಡೆ ಜೀವನ ಮಾಡಿ ಬಂದಿರ್ತಾರೆ. ಹಾಗಾಗಿ ಜೀವ ಈ ಐದು ತತ್ವದ ಜೀವನ ನಡೆಸಲಿಕ್ಕೆ ಅದಕ್ಕೆ ಕಷ್ಟ ಇಲ್ಲ, ಜಾಗೃತಿ ಇರ್ಬೇಕಷ್ಟೇ. ಹಾಗಾಗಿ ಆ ದೇಹಗಳನ್ನ ನಾವು ಪರಿಶೀಲನೆ ಮಾಡಿದ್ರೆ ಆ ದೇಹದ ಜೀವದ ಸ್ಥಿತಿಯನ್ನ ನಾವು ತಿಳಿಬೋದು, ಅದಕ್ಕಿರ್ತಕ್ಕಂಥ ಕ್ಷಮತೆಯ ಸ್ಥಿತಿಯನ್ನ ನಾವು ತಿಳಿಬೋದು. ದೇಹವನ್ನ ಕರ್ರಗಿರ್ಲಿ, ಬೆಳ್ಳಗಿರ್ಲಿ, ದಪ್ಪ ಇರ್ಲಿ, ಉದ್ದ ಇರ್ಲಿ, ಗುಡ್ಡ ಇರ್ಲಿ, ಶ್ರೀಮಂತ, ಬಡವ, ಅನುಕೂಲ, ಅನಾನುಕೂಲ, ವಿದ್ಯಾವಂತ, ಅವಿದ್ಯಾವಂತ, ಗುಣವಂತ, ಅಗುಣವಂತ, ಈ ರೀತಿಯಾಗಿ ದುರ್ಗುಣ, ಸಗುಣ, ಈ ರೀತಿಯಾಗಿ ಯಾವುದೇ ರೀತಿಯಾದಂತಹ ಸ್ಥಿತಿಯನ್ನ ನಾವು ಕಾಣ್ತೇವೆ ಅಂದ್ರೆ ಆ ಜೀವ ಎಲ್ಲೆಲ್ಲಿ ಕಾರ್ಯವೈಖರಿ ಮಾಡ್ಕೊಂಡು ಬಂದಿತ್ತೆ, ಹಿಂದೆ ಏನ್ ಮಾಡಿತ್ತು, ಈಗೇನ್ ಮಾಡ್ತಾ ಇದೆ, ಇದ್ರ ಯೋಗ್ಯತೆ ಏನು, ಇದು ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ ಇದೆ, ಇದನ್ನೆಲ್ಲ ನಾವು ಅಂಗಸಾಮುದ್ರಿಕ ಶಾಸ್ತ್ರದಲ್ಲಿ ಕ್ಯಾಲ್ಕುಲೇಟ್ ಮಾಡ್ತೇವೆ, ಲೆಕ್ಕಾಚಾರ ಮಾಡ್ತೇವೆ. ಹಾಗೆ ಈ ಒಂದು ಜೀವದ ಈ ವಿಡಿಯೋದ ವಿಷಯಕ್ಕೆ ನಾವು ತಗೊಳ್ಳೋದಾದ್ರೆ ಆ ಜೀವ ಆರೋಗ್ಯಪೂರ್ಣವಾಗಿ ಆ ಸೌಂದರ್ಯವರ್ಧಕ ಅಂತ ನಾವೇನ್ ಕರಿತೀವಿ, ಸೌಂದರ್ಯಯುತವಾಗಿರ್ಬೇಕು, ಯೌವನ ಭರಿತವಾಗದಿರ್ಬೇಕಂದ್ರೆ ಒಳಗಡೆ ಸೆಲ್ಗಳು ಸಾಯ್ಬಾರ್ದು. ಆ ಸೆಲ್ಗಳು ಸಾಯ್ಬಾರ್ದು ಅಂದ್ರೆ ವಾಯುವಿನ ರೀತಿಯಾಗಿ ಕೀಟಾಣು, ಈಗ ಕ್ಯಾನ್ಸರ್ ಅಂತ ಡಾಕ್ಟರ್ ಹೇಳಿದ್ರು ಕೂಡ ಅವರು ಹಿಂಗ್ ಕಣ್ಣಿಟ್ ಹಿಂಗ್ ಇಟ್ಕೊಂಡು ಏನೋ ಮಿಷಿನ್ ಇಟ್ಕೊಂಡೆ ನೋಡೋದು ಅದ್ರೊಳಗಡೆ ಯಾವ ಕೀಟಾಣು ಇದೆ ಅಂತ. ಬೇರೆ ಇನ್ಯಾವ್ದಾದ್ರು ರೋಗಗಳು ಅಂತ ತಗೊಳ್ಳಿ, ಆ ರೋಗಗಳು ನೋಡಿದ್ರೆ ಆ ಒಳಗಡೆ ಇರ್ತಕ್ಕಂಥ ವಾಯುವಿನಲ್ಲಿ ಇರ್ತಕ್ಕಂಥ ರೋಗಗಳು ಅದೇನಾಯ್ತು ನೀರಿಗೆ ಸೇರಿರುತ್ತೆ ಅನ್ಕೊಳ್ಳಿ, ರಕ್ತಕ್ಕೆ ಸೇರಿರ್ತೈತೆ ಅಂತ ಸೇರಿದಂಥದ್ದು ಹಿಂಗ್ ನೋಡಿದ ನಂತರ ಆ ಕೀಟಾಣುಗಳನ್ನ ನೋಡಿನೇ ಅವರು ಅದು ಸೆಲ್ಗಳಲ್ಲಿರೋ ಕೀಟಾಣು ನೋಡಿನೇ ಇಂಥ ಕಾಯಿಲೆ ಇಂಥ ರೋಗ ಅಂತ ಪತ್ತೆ ಮಾಡ್ದಾವೆ. ಯಾವ ಕೂಡ ಕೈ ಕಾಲು ಇಟ್ಕೊಂಡು ದೊಡ್ಡ ದೊಡ್ಡದಾಗಿ ಏನು ಓಡಾಡ್ತಾ ಇರೋದಲ್ಲ ಅಲ್ವಾ. ಹಾಗಾಗಿ ವಾಯು ಏನಿದೆ, ಕೆಟ್ಟ ವಾಯು, ಅದು ಆತ್ಮಗಳಾಗಿರ್ಬೋದು ಅಥವಾ ದೂಷಿತ ವಾಯು ಆಗಿರಬಹುದು, ಅದು ಜೀವಕ್ಕೆ ಹಾನಿಯನ್ನು ಉಂಟು ಮಾಡುತ್ತೆ. ಅದರಿಂದಾಗಿ ಪ್ರಾಚೀನ ವಿಧಿ ನೀವು ಅನುಸರಿಸಿದಂತ ಸರಳವಾಗಿ ಉಸಿರಾಡ್ತಕ್ಕಂಥದ್ದೆಲ್ಲ ಉಸಿರಾಡ್ತಾ ಇದ್ದಾರೆ. ಯಾರಿಗೂ ವಾಯು ಸಿಗ್ತಾ ಇಲ್ಲ? ಭೂಮಿ ಮೇಲೆ ಇರ್ತಕ್ಕಂಥವ್ರಿಗೆ ಯಾರಿಗೂ ವಾಯು ಸಿಗ್ತಾ ಇಲ್ಲ? ಯಾವ್ದಾದ್ರು ಗೋಡೆ ಅಡ್ಡಿ ಮಾಡಿದ್ಯಾ, ಬಾಗ್ಲು ಅಡ್ಡಿ ಮಾಡಿದ್ಯಾ, ಕಿಟಕಿ ಅಡ್ಡಿ ಮಾಡಿದ್ಯಾ, ವಾಯು ಅದನ್ನು ದಾಟಿ ಬರುತ್ತೆ, ಎಲ್ಲರಿಗೂ ಸಿಗ್ತಾ ಇದೆ. ಆದ್ರೆ ಎಲ್ಲರಿಗೂ ಸಾಕಷ್ಟು ಜನರು ರೋಗ ಇದೆ. ಆಸ್ಪತ್ರೆಗಳಲ್ಲಿ ನೀವು ನೋಡಿ, ಎಲ್ಲೆಲ್ಲಿ ಬೇಕು ಅಂದ್ರೆ ಅವ್ರ ರೋಗಗ್ರಸ್ತ ಇರ್ತಕ್ಕಂಥ ಸ್ಥಿತಿ ಏನಿರ್ತಾರೆ ಅಲ್ಲಲ್ಲೇ ನೀವು ನೋಡಿ, ಅವರು ರೋಗಗ್ರಸ್ತ ಇದ್ದಾರೆ. ಎಲ್ಲಾ ಕಡೆ ವಾಯು ಸಿಗ್ಬೇಕಾದ್ರೆ ಅವ್ರಿಗೆ ಯಾಕೆ ರೋಗ ಬರ್ಬೇಕು ದೇಹಕ್ಕೆ? ಅಂದ್ರೆ ಈ ದೇಹ ಎಂಬತಕ್ಕಂಥ ಮಂಡಲ ಏನಿದೆ, ಈ ಮಂಡಲ ರಚನೆ ಮತ್ತು ರಕ್ಷಣೆ ಮತ್ತು ಪಾಲನೆ ಪೋಷಣೆಯಲ್ಲಿ ಆ ಜೀವ ಎಡವಿದೆ ಅಂತ ಅರ್ಥ. ಆ ಜೀವ ಎಲ್ಲೆಡುತ್ತು? ಉಸಿರಾಟದ ವಿಧಾನದಲ್ಲಿ ಎಡವಿದೆ ಅಂತ ಅರ್ಥ. ಹಾಗಾಗಿ ಉಸಿರಾಟದ ವಿಧಾನದಲ್ಲಿ ಅದು ಆಟೋಮೆಟಿಕ್ ಆಗಿ ಎಲ್ಲ ಉಸಿರಾಡ್ತಾ ಇದ್ದಾರೆ. ಆದ್ರೆ ಈ ಯಾವ ವಿಧಿ ತನ್ನನ್ನ ತಾನು ಕೆಟ್ಟ ವಾಯುವಿನಿಂದ ಮುಕ್ತ ಮಾಡ್ಕೊಳ್ತಕ್ಕಂಥ ಸಮಯಕ್ಕೆ ಸರಿಯಾಗಿ ಯಾವ ಆಚರಣೆ ಮಾಡ್ಬೇಕಾಗಿತ್ತು ಅದನ್ನು ಮಾಡಿಲ್ಲ ಅಂತ ಅರ್ಥ. ಹಾಗಾಗಿ 100 ವರ್ಷ ಯಾರಿದ್ದಾರೆ ಅವ್ರನ್ನ ಬೇಕಾದ್ರೆ ನೀವು ನೋಡಿ, ಅವ್ರು ಬೇರೆ ಬೇರೆ ವಿಧಿ ಮೂಲಕ ಅವರ ದೇಹವನ್ನು ಸಕ್ಷಮ ಇಟ್ಕೊಂಡಿರ್ತಾರೆ. ಕಣ್ಣಿಗೆ ಕನ್ನಡಕ ಇಲ್ಲ, ಕೈ ಕೋಲ, ಊರ್ಗೋಲಿಲ್ಲ, 100 ವರ್ಷ ಇರೋರು. ಪೇಪರ್ ಚೆನ್ನಾಗಿ ಓದ್ತಾರೆ. ಸಿದ್ಧಗಂಗಾ ಸ್ವಾಮೀಜಿ ಮೊದ್ಲು ಇದ್ರಲ್ಲ ಅವರು, 104 ವರ್ಷ ಪೇಪರ್ನ ಹೀಗೆ ಓದೋರು, ಕಣ್ಣಲ್ಲಿ ಕನ್ನಡಕ ಇಲ್ಲ ಅವ್ರಿಗೆ, ಹೀಗೆ ಓದೋರು ಪೇಪರನ್ನ. ಹೇಗಿತ್ತು ಅಲ್ವಾ, ದೇಹ ಹೇಗೆ ಉಳಿಸ್ಕೋತಾರೆ ಅವರನ್ನ ನೀವು ನೋಡಿದ್ದೀರಾ? ಯಾವ್ದಾದ್ರು ಯೋಗ ಇತ್ಯಾದಿ ಇದನ್ನ ಮಾಡೋದು, ಅದು ದೈವಿಕ ಆಚರಣೆ, ದೈವಿಕ ಶಕ್ತಿ. ಹಾಗಾಗಿ ಇಲ್ಲಿ ಈ ವಿಧಿನೂ ಕೂಡ ಅನುಸರಿಸ್ಬೇಕು. ನಮ್ಮ ಪೂರ್ವಜರು ಇಟ್ಟಿರ್ತಕ್ಕಂಥ ವಿಧಿ ಏನಿದೆ, ಎಲ್ಲಾ ದೇಹಗಳ ರಕ್ಷಣೆಗೆ ಕೀಟಾಣುಗಳಿಂದ ಮುಕ್ತಾಗಿ ಇರ್ತಕ್ಕಂಥ 100 ವರ್ಷ ಆಯಸ್ಸಲ್ಲಿ ಮನುಜ ಜೀವನದ ಮೂಲ ಉದ್ದೇಶ ಏನು? ನಿಮ್ಮ ಕಲ್ಯಾಣ ಮಾಡ್ಕೊಳ್ತಕ್ಕಂಥದ್ದು. ಇದು ಮತ್ತೆ ಮತ್ತೆ ಸಿಗೋದಿಲ್ಲ ದೇಹ ನಿಮ್ಗೆ ಬೇಕು ಅಂತ ಅಂದ್ರೆ. ಇದರಲ್ಲಿ ಇದ್ಕೊಂಡು ಧಾರ್ಮಿಕ ಆಚರಣೆಗಳನ್ನ ಮಾಡಿ, ದೈವಿಕ ಪೂಜೆ ಕೈಂಕರ್ಯಗಳನ್ನ ಮಾಡಿ, ತನ್ನ ಆತ್ಮಕ್ಕೆ ಶಕ್ತಿ ತುಂಬಿಕೊಂಡು ಇಲ್ಲಿಂದ ಬೇರೆ ಬೇರೆ ಲೋಕಗಳಿಗೆ, ವಿಲಿಯಮ್ಸ್ ಬಂದ್ರಲ್ವಾ, ಆ ರೀತಿಯಾಗಿ ಬೇರೆ ಬೇರೆ ಲೋಕಗಳೆಲ್ಲ ಇದ್ದಾರೆ. ನಿಮ್ಮ ಜೀವಿತ ಜೀವನ ಅದೆಲ್ಲ ಆತ್ಮಕ್ಕೆ ಸಂಬಂಧಪಟ್ಟಂತೆ. ಅದಕ್ಕೆ ಬೇಕಾದಿರ್ತಕ್ಕಂತಹ ಜಪ ತಪಗಳನ್ನ ಮಾಡ್ಕೊಂಡು ಶಕ್ತಿ ತುಂಬಿಸ್ಕೊಳ್ಳಿ, ಮಾನವ ಕಲ್ಯಾಣಕ್ಕೆ ಸಾಕಾರ ಮಾಡ್ಕೊಳ್ಳಿ. ಹಾಗಾಗಿ ಈ ವಾಯುತತ್ವದ ಸೇವನೆಯನ್ನ ನೀವು ಮಾಡೋದ್ರಿಂದ ಸಕಾರಾತ್ಮಕ ವಿಧಿನಲ್ಲಿ ಈಗ ಯಾರಿಗ್ ರೋಗಗಳಿದೆ, ಬಾಧೆಗಳಿದೆ, ಸ್ವಲ್ಪ ಪ್ರಯತ್ನ ಪಡಿ, ಮನಸ್ಸನ್ನ ಕೊಟ್ಟು ಸಮಯನ ವ್ಯರ್ಥ ಮಾಡಬೇಡಿ. ಇರ್ತಕ್ಕಂಥ 24 ಗಂಟೆ ದಿನದಲ್ಲಿ ಕನಿಷ್ಠ ನಿಮ್ಮ ದೇಹಕ್ಕೋಸ್ಕರನಾದ್ರೂ ಸ್ವಲ್ಪ ಗಂಟೆಗಳನ್ನ ಸೀಮಿತವಾಗಿ ಇಡಿ, ಅದಕ್ಕೆ ಸಂಬಂಧಪಟ್ಟಂತೆ ಆಚರಣೆ ಮಾಡಿ. ಅದು ಚೆನ್ನಾಗಿದ್ರೆ ನೀವು ದುಡ್ಡಿಂತದ್ದನ್ನ ಆಹಾರ ತಿನ್ಲಿಕ್ಕೆ ಸಾಧ್ಯ, ಏನಾದ್ರೂ ವಸ್ತುಗಳು ಇತ್ಯಾದಿ ಏನಿದ್ರೆ ಬಳಸ್ಲಿಕ್ಕೆ ಸಾಧ್ಯ. ಬಳಸ್ಬೇಡಿ ಅಂತ ಹೇಳೋದಿಲ್ಲ, ಇದೊಂದು ಜೀವನ, ಇದ್ರಲ್ಲಿ ಎಷ್ಟು ಬಳಸಿದ್ರು ಇಲ್ಲೇ ಬಳಸ್ತೀರಿ, ಇಲ್ಲೇ ಬಿಟ್ಟು ಹೋಗ್ತೀರಾ. ಅದರಿಂದಾಗಿ ಅದರಲ್ಲಿ ಹೆಚ್ಚು ಏನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಅಗತ್ಯ ಇಲ್ಲ. ಹಾಗಾಗಿ ತಲೆ ಕೆಡಿಸ್ಕೋಬೇಕಾಗಿದ್ದು ಯಾವುದು? ನಿಮ್ಮ ದೇಹಕ್ಕೆ. ಆ ವಾಯುತತ್ವ ಏನಿದೆ, ಆ ಸಕಾರಾತ್ಮಕ ವಾಯುವಿನ ಸೇವನೆಯನ್ನ ಮಾಡ್ತಕ್ಕಂಥ ವಿಧಿ ವಿಧಾನಗಳೇನಿದೆ ಅದನ್ನ ಅನುಸರಿಸಿ. ಯಾವುದೇ ವಯಸ್ಕರಾಗಿರಲಿ, ದೇಹಕ್ಕೆ ಶುದ್ಧ ವಾಯು ಅವಶ್ಯವಾಗಿ ಬೇಕು. ಅದು ಸಹಜವಾಗಿ ಹಾಗೆ ಸಿಗೋದಿಲ್ಲ. ಎಲ್ಲ ಮಾಡ್ಕೊಂಡಿರ್ಬೋದು, ಅಲ್ಲಿ ಪಕ್ಕದಲ್ಲಿ ಕೊಳಕು ವಾಸನೆ ಬರ್ತಕ್ಕಂಥದ್ದಿರ್ಬೋದು, ನೀವು ಶುದ್ಧ ವಾಯು ಹೇಗೆ ಸೇವನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಬೇರೆ ಕಾರಣಗಳು ಇರ್ತಾವೆ. ಪರಿಸರಕ್ಕೆ ಅದ್ ಏನೇ ಆಗ್ಲಿ ಎಲ್ಲರಿಗೂ ವಾಯು ಸಿಗುತ್ತೆ, ಅದ್ರ ರೋಗ ರುಜಿನಗಳು. ಆದ್ರೆ ನಿಮ್ಮನ್ನ ನೀವು ಈ ರೀತಿಯಾಗಿ ಈ ಒಂದು ಹಳೆಯ ವಿಧಿಗಳ ಮೂಲಕ, ನಿಮ್ಮ ದೇಹವನ್ನ ಮುದುಡುವ ಮೂಲಕ, ಅಥವಾ ನಿಮ್ಮ ದೇಹವನ್ನ ಮುದುರಿ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಉಸಿರಾಡ್ತಾ ಉಸಿರಾಡ್ತಾ ಆಮೇಲೆ ಕೊನೆಗೆ ಹಿಡಿತ ಸಾಧಿಸ್ಬಿಡ್ಬೇಕು. ನೀವು ಹಿಂಗ್ ಬುಕ್ಕೊಂಡು ಕೂಡ ಆರಾಮಾಗಿ ಮಗು ಮಲ್ಕೊಂಡ್ರೆ ಉಸಿರಾಡ್ತಾ ಉಸಿರಾಡ್ಬೇಕು ನೀವು ಹಂತ ಹಂತವಾಗಿ. ನಾನು ಹೇಳ್ದ ಒಂದೇ ಸಲ ಮಾಡೋಕೆ ಉಸಿರು ಗಿಸಿರು ಇಟ್ಬಿಟ್ಟು ಹಂತ ಹಂತವಾಗಿ ಆ ಕಾರ್ಯ ಮಾಡಿ. ನೀವು ಯಾವಾಗ ನಿಮ್ಮ ವಾಯುತತ್ವದ ಮೇಲೆ ಹಿಡಿತವನ್ನು ಸಾಧಿಸ್ತೀರಾ, ಆಗ ಹಿಂಗ್ ಬುಕ್ಕೊಂಡ್ರು ಅಷ್ಟೇ ಸುಮ್ಮನೆ ಆರಾಮಾಗಿ ಮಗುನಂತೆ ಈಗ ಉಸಿರಾಡ್ತಾ ಇರ್ಬೇಕು. ಆಗ ಉಸಿರಾಡ್ತಾ ಇದ್ರೆ ಏನರ್ಥ? ನಿಮ್ಮ ಜೀವ ನಿಮ್ಮ ಕೈಯಲ್ಲಿ, ನಿಮ್ಮ ಮುಷ್ಟಿಯಲ್ಲಿದೆ ಅಂತ ಅರ್ಥ. ಆಗ ಪ್ರಾಕೃತಿಕವಾಗಿ ಅದು ಇದು ಏನೋ ಹಾನಿ ಆಗೋದಿಲ್ವಾ? ನಿಮ್ಗೆ ಅವಕಾಶ ಕೊಟ್ರೇನೆ ದೈವಿಕ ಅನುಗ್ರಹದಿಂದ ಇಂಥದ್ದೆಲ್ಲ ಲಭ್ಯ ಆಗೋದು. ದೈವಿಕ ಅನುಗ್ರಹ ಪ್ರಾಪ್ತಿಯಾಗಿದೆ ಅಂದ್ರೆ ಪ್ರಾಕೃತಿಕ ಹಾನಿಗಳಾಗೋದಿಲ್ಲ. ಇದು ನಿಮ್ಗೆ ನೆನಪಿರಲಿ ಅಂತ ಹೇಳ್ತಾ ಇಬಿಡು. ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮನೆಗೆ ಇಟ್ಕೊಂಡು ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಪ್ರಾಪ್ತಿ ಧೂಪದ ಪಡ್ಕೊಳ್ಳ ಲಭ್ಯ ಇದೆ. ಇದರ ಮನೆ ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವರಗಳ ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯ್ಕೆ ಕೂಡ ಲಭ್ಯ, ದೇಹ ಪ್ರತಿಗೆ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲೆ ಪ್ರತ್ಯೇಕ. ಫೋನ್ ನಂಬರ್ 6364205078, ಈ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಉಳ್ಕಲ್ಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳು ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಹಾಗೆ ಮದ್ದು ಹಾಕಿದ್ರೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಫೋನ್ ನಂಬರ್ ಈಗಾಗಲೇ ಹೇಳಿದೆ, ಆ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಮತ್ತೆ ಇತರ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಈಗ ಅಂಗ ಸಾಮುದ್ರಿಕ ಶಾಸ್ತ್ರದ ಬಗ್ಗೆ ಹೇಳಿದೆ. ಒಬ್ಬ ಮನುಷ್ಯನ ಇತ್ತೀಚಿನ ಫೋಟೋ ಮೂಲಕ ಕೂಡ ಅಂಗ ಸಾಮುದ್ರಿಕ ಶಾಸ್ತ್ರದ ಪರಿಶೀಲನೆಯನ್ನು ಕೂಡ ನೀವು ಮಾಡಿಸ್ಬೋದು. ನಿಮಗೆ ಸಂಬಂಧಪಟ್ಟಂತೆ ಆರೋಗ್ಯ ಸಮಸ್ಯೆ, ಮಾನಸಿಕ ಸಮಸ್ಯೆ, ಆತ್ಮಗಳ ಸಮಸ್ಯೆ ಇತ್ಯಾದಿ ಸಮಸ್ಯೆಗಳಿದ್ರು ಕೂಡ ಅದರ ಬಗ್ಗೆ ಪರಿಶೀಲನೆಯನ್ನು ಮಾಡಿಸ್ಕೋಬಹುದು. ಹಾಗೆಯೇ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಮನೆಗಾಗಿರ್ಬೋದು, ನಿಮ್ಗಾಗ್ತಾ ಇರ್ಬೋದು, ಆ ಥರ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಾಗೆ ಯಂತ್ರ, ಮಂತ್ರ, ತಂತ್ರ, ಯಂತ್ರಗಳನ್ನ ನೀವು ಮಾಡಿಸ್ಕೊಂಡು ಹಾನಿಗೊಳಗಾಗಿದ್ರೆ, ತಂತ್ರ ಇತ್ಯಾದಿ ಕಾರ್ಯಗಳಿಂದ ಹಾನಿಗೊಳಗಾಗಿದ್ರೆ, ಮಂತ್ರ ಇದನ್ನು ಹೇಳ್ಕೊಂಡು ಕೂಡ ಹಾನಿಗೊಳಗಾಗುತ್ತೆ. ಎರಡು ರೀತಿಯಾಗಿರುತ್ತೆ. ಆ ಮಂತ್ರವನ್ನು ಹೇಳೋದ್ರಿಂದ ಏನೇನಾಗುತ್ತೆ ಅದ್ರ ಬಗ್ಗೆ ನಾನು ಹೇಳಿದ್ದೀನಿ. ಹಾಗೆ ಹಾನಿಗೊಳಗಾಗಿದ್ರೆ, ಹಾಗೆ ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ, ನಾಲೆಡ್ಜ್ ಏನಿದೆ ಅದು ಸಕಾರಾತ್ಮಕವಾಗಿ ಲಭ್ಯ ಆಗಬೇಕು. ಅದರ ಬೇರೆ ಬೇರೆ ವಿಷಯಗಳನ್ನು ತಗೊಂಡು ಯೋಗ ಮಾಡೋದು, ಧ್ಯಾನ ಮಾಡೋದು ಇತ್ಯಾದಿ ಸಮಸ್ಯೆಗಳಿಂದ ಉಂಟಾದ್ರೆ ಅಂತಹ ದೇಹದ ಅದೆಲ್ಲ ದೇಹ ಜೀವನದಲ್ಲಿ ಕಂಡು ಬರೋದು ಸಮಸ್ಯೆಗಳು. ಹಾಗಾಗಿ ಅಂಥ ವಿಷಯಗಳಿಗೂ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಕಾನೂನಾತ್ಮಕ ಸಮಸ್ಯೆಗಳು ನಿಮಗಿದ್ರೆ ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಆಗಿರಲಿ, ಭಾರತದ ಕಾನೂನು, ಇಂಡಿಯನ್ ಚಾನಲ್ ಲಾ, ಇಂಡಿಯನ್ ಲಾ ಈ ಚಾನಲ್ ನೀವು ನೋಡಿ. ಆದರೆ ಸಾಕಷ್ಟು ವಿಡಿಯೋಸ್ ಇದೆ, ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಆದೇಶಗಳಿದೆ, ಅನ್ಯ ಕಾನೂನಾತ್ಮಕ ವಿಷಯಗಳು ಕೂಡ ನಿಮಗೆ ಅದರಲ್ಲಿ ಲಭ್ಯ ಆಗುತ್ತೆ. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳು, ತೊಡಕುಗಳು ಇದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋಸ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ನಿಮ್ಗೆ ಏನಾದ್ರು ಸಮಸ್ಯೆಗಳು, ವಿಷಯಗಳು ಇದ್ರೆ, ಇಲ್ಲ ಜನರಿಗೆ ಹೆಲ್ಪ್ ಆಗುತ್ತೆ ಎಂಬತಕ್ಕಂಥ ವಿಷಯಗಳಿದ್ರೆ ಅದನ್ನು ಕಮೆಂಟ್ ಸೆಕ್ಷನ್ ಹಾಕಿ. ಅದಕ್ಕೆ ಸಂಬಂಧಪಟ್ಟಂತೆ ಯೋಗ್ಯ ಇದ್ದಂಥ ಪಕ್ಷದ ವಿಡಿಯೋ ಕೂಡ ಮಾಡ್ತೀನಿ. ನಂತರದಲ್ಲಿ ನೋಟಿಫಿಕೇಶನ್ ಮೂಲಕ ನಿಮಗೆ ವಿಡಿಯೋದ ನೋಟಿಫಿಕೇಶನ್ ಸಿಗುತ್ತೆ. ಲೈವಲ್ಲೂ ಕೂಡ ನೀವು ಜಾಯಿನ್ ಆಗ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.